ಇವತ್ತೊಂದು ಖುಷಿ ಅಂದರೆ ನಿಮ್ಮ ಮಗ ಹೀರೋ ಆಗ್ತಿದ್ದಾರೆ. ಒಂದಷ್ಟು ಸಾಂಗ್ಗಳು ನೋಡಿದಾಗ ನಿಮ್ಗೆ ಈಗಲೇ ಖುಷಿ ಆಗಿರ್ಬೋದು. ನಾನು ಪದೇ ಪದೇ ಆ ಸುರ್ಸುರು ಬತ್ತಿ ಸಾಂಗ್ ಬಗ್ಗೆ ಹೇಳಲೇಬೇಕು,
ನಮ್ಗೆ ಹೇಳೋದಷ್ಟು ಖುಷಿ ಅಲ್ಲ ಸರ್.
ಪದೇ ಪದೇ ಮೆನ್ಷನ್ ಮಾಡ್ತೀನಿ. ಯಾಕಂದ್ರೆ ನಾನು ಮೊದಲು ಆರಂಭದಲ್ಲೇ ಹೇಳಿದೆ, ನಾನು ಭಾಳ ನಿರೀಕ್ಷೆ ಇಟ್ಕೊಂಡು ನೋಡಿರಲಿಲ್ಲ, ನೋಡಿದ್ಮೇಲೆ ನನಗೆ ಖುಷಿ ಆಗ್ಬಿಡ್ತು, ಒಳ್ಳೆ ಹೀರೋ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಂಗೆ ಆಯಿತು ಅಂತ. ಒಂದು ಒಂದು ಕಡೆಯಿಂದ ಆ ಖುಷಿ, ಜೊತೆಗೆ ಈಗಾಗಲೇ ಒಂದು ಎಕ್ಸೈಟ್ಮೆಂಟ್ ಶುರುವಾಗಿರ್ಬೋದು, ಯಾವಾಗ ರಿಲೀಸ್ ಆಗುತ್ತೆ ಅದೆಲ್ಲವೂ ಇದೆ. ಮತ್ತೊಂದು ನಿಮ್ಮ ಬದುಕಿನಲ್ಲಿ ಒಂದು ಆಘಾತ, ಆಶಾರಾಣಿಯವರು ಅಂತಿದ್ದ ಹಾಗೆ ನಮಗೆ ನೆನಪಾಗೋದು ನಿಮ್ಮ ಕಿರಿಯ ಮಗ. ತುಂಬ ಚಿಕ್ಕ ವಯಸ್ಸಿಗೆ ಒಂದು ಖ್ಯಾತಿಯ ಉತ್ತುಂಗದ ಕಡೆಗೆ ಹೊರಡೋಕೆ ಶುರುವಾಗ್ಬಿಟ್ಟಿದ್ರು. ಎಲ್ಲರೂ ಆ ಸಿನಿಮಾ ಬಗ್ಗೆ ಮಾತಾಡ್ತಿದ್ರು, ಅವ್ರ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ರು. ಏನಾಯ್ತು ಆ ಟೈಮ್ ನೆನಪು ಮಾಡ್ಕೊಳ್ಬೋದಾ?
ತುಂಬಾ ಆಸೆಗಳಿಟ್ಕೊಂಡಿದ್ದಂತ ಹುಡುಗ ಅವನು. ಡ್ಯಾನ್ಸ್ ಅಂದ್ರೆ ಪ್ರಾಣ, ಅಪ್ಪು ಅಂದ್ರೆ ಪಂಚಪ್ರಾಣ. ಅವನು ಚಿಕ್ಕ ವಯಸ್ಸಿದ್ದಾಗ್ಲೇನೆ ಅಪ್ಪು ಸಿನಿಮಾ ರಿಲೀಸ್ ಆಗಿದೆ, ಒಂದು ಆರೇಳು ವರ್ಷದ ಹುಡುಗ ಅನ್ಸುತ್ತೆ. ಸ್ಕೂಲ್ ಅಂದ್ರೆ ಗ್ರೌಂಡ್ ಮನೆ ಹತ್ರ ಆಟ ಆಡುವಾಗ ಒಂದು ಅಷ್ಟೇ ಹತ್ರ ಕಾಂಪೌಂಡ್ ಇತ್ತು. ಅಲ್ಲಿಂದ ಇಲ್ಲಿ ಕಾಂಪೌಂಡ್ ಕಟ್ಟಕ್ಕೆ ಒಂದಷ್ಟು ಕಲ್ಲು ಮಣ್ಣು ಜಲ್ಲಿ ಅದೆಲ್ಲ ಹಾಕಿದ್ರಲ್ಲ, ಈ ಹುಡುಗರು ಹುಡುಗರು ಆಟ ಅಪ್ಪು ಅಂತೆಲ್ಲ ಅದರಲ್ಲಿ ರಕ್ಷಿತ್ ಅವ್ರಿಗೆ ಹೇಳ್ತಾರೆ, ನೀವು ಇದಾಗ್ಲೇ ನಾನು ಇಲ್ಲಿಂದ ಬಿದ್ದುಬಿಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಕಾಲೇಜಿಂದ ಜಂಪ್ ಮಾಡ್ತಾರೆ ಅವರು. ಅದೊಂದು ಇವ ನೀನ್ ನಿಜವಾಗ್ಲೂ ಅಪ್ಪು ಫ್ಯಾನ್ ಇದ್ರೆ ಜಿಗಿಯೋ ಅಂತ ಏನೋ ಹೇಳಿದರೆ ಹಾರ್ಬಿಟ್ಟಿದ್ದಾನೆ ಹುಡುಗ, ಕೆಳಗಡೆ ಹಾರ್ಬಿಟ್ಟಿದ್ದಾನೆ. ನಮ್ ಲಕ್ಕು ಏನೂ ಆಗಿಲ್ಲ, ಬಟ್ ಅವ್ನು ಸ್ವಲ್ಪ ಗುಂಡು ಗುಂಡು ದಪ್ಪ ದಪ್ಪ ಎಲ್ಲ ಫುಲ್ ಮಜಲ್ ಕ್ಯಾಚ್ ಆಗ್ಬಿಟ್ಟಿದೆ ಅವ್ನಿಗೆ. ಆ ಹಿಂಗಿಂಗ್ ಹಿಂಗಿಂಗ್ ನಡೀತಿದ್ದೆ. ನಂಗೆ ಯಾಕೆ ಹುಡುಗ ಹಿಂಗ್ ನಡೀತಾನಲ್ಲ ಅಂತೆಲ್ಲ ನೋಡಿದ್ರೆ ಆಮೇಲೆ ಗೊತ್ತಾಗಿ ನಾನು ಅಪ್ಪು ಡೈವ್ ಹಾಕಿದ್ದೀನಿ ಅಮ್ಮ. ಅಪ್ಪು ಡೈವ್ ಹಾಕಿದ್ದೀನಿ, ಇವನು ಇದ್ದ, ಇವನು ಇದ್ದಾನೆ.
ನಾನ್ ನಾನು ಇದ್ದೆ, ನಮ್ ನಾನು ಎಲ್ಲ ಚಿಕ್ಕ ಚಿಕ್ಕ ಹುಡುಗರಲ್ಲ ಆಟ ಆಡ್ಬೇಕಾರೆ ಹಾಕು ಹಾಕು ನೋಡೋಣ ಅಂತ ಚಾಲೆಂಜ್ ಮಾಡ ಹಾಕ್ಬಿಡ, ಏ ನಾನು ಅಪ್ಪು ಫ್ಯಾನ್ ಅಂದ್ಬಿಟ್ಟು ಎಗ್ರೇ ಬಿಟ್ಟ.
ಅಷ್ಟು ಆಗ್ಲಿಂದಾನೆ ಮೊದಲನೇ ಪಿಕ್ಚರಿಂದಾನೇ ಅಪ್ಪು ಅಂದ್ರೆ ಪಂಚಪ್ರಾಣ ಅವನಿಗೆ. ಅವನಲ್ಲಿ ಅಷ್ಟು ಟ್ಯಾಲೆಂಟ್ ಇದೆ ಅಂತ ನಮ್ಗೆ ಖಂಡಿತ ಗೊತ್ತಿಲ್ಲ ಸರ್.
ಹ್ಮ್
ನಾವು ನಮ್ಗೆ ಓಪಿದ್ದಿದ್ದು ಇವನು ಸಣ್ಣ ವಯಸ್ಸಿಂದ ಇದಿತ್ತಲ್ಲ, ಇವನು ಒಂದ್ ಸ್ವಲ್ಪ ಅದು ಇದು ಮಾಡೋದು, ಇವನ್ ಮೇಲೆ ಇವನ್ಗೆ ಆಕ್ಟಿಂಗ್ ಅನ್ನೋದು ಒಂದು ಇಷ್ಟ ಇದೆ.
ನಾಟಕ ಎಲ್ಲ.
ಇವ್ನ್ ಕ್ರಿಕೆಟ್ ಹುಚ್ಚು ಇವನ್ಗೆ.
ಹ್ಮ್
ನಮ್ಗೆ ಅವನ್ಗೆ ಇದು ಗೊತ್ತೇ ಇಲ್ಲ ನಮ್ಗೆ. ಚೆಲುವಿನ ಚಿತ್ತಾರ ಸಿನಿಮಾಗೆ ನೈಸ್ ನಾರಾಯಣ ಸರ್ ನಾನು ಸೀರಿಯಲ್ ಮಾಡ್ತಾ ಇದ್ದೆ. ಸಿನಿಮಾ ಬಗ್ಗೆ ಒಂದು ಅಂದ್ರೆ ಅದು ತಪ್ಪ ಸರಿನೋ ಗೊತ್ತಿಲ್ಲ, ಸಿನಿಮಾದಲ್ಲಿ ಮಾಡೋದು ಒಂದು ಅಂದ್ರೆ ನನ್ಗೆ ಇಷ್ಟ ಇರ್ಲಿಲ್ಲ.
ಹ್ಮ್
ನಾನು ಸಣ್ಣ ವಯಸ್ಸಿದ್ದಾಗ್ಲೇನೆ ಕಾಲೇಜ್ ಹೀರೋ ಅಂತ ಇದ್ದ ವಿನೋದ್ ರಾಜ್ ಅವ್ರ ಪಿಕ್ಚರ್ಗೆ ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿತ್ತು.
ಹ್ಮ್
ಆದ್ರೆ ತುಂಬಾ ಸಣ್ಣ ಅಮ್ಮ ಲೀಲಾವತಿ ಅಮ್ಮ ಮಂಗಳೂರಲ್ಲ, ನಮ್ಮ ತಾಯಿಯವರೆಲ್ಲ ಪರಿಚಯ ಇದ್ದಿದ್ರಿಂದ ಹುಡುಗಿ ಸ್ವಲ್ಪ ದಪ್ಪ ಮಾಡಿ ಕರ್ಕೊಂಡ್ ಬಾ, ಎಂತ ಸಣ್ಣ ಇದ್ದಾಳೆ ಅಂತ ಅಂದ್ಬಿಟ್ಟು ಕಳ್ಸಿದ್ದು.
ಹ್ಮ್ ಹ್ಮ್
ಅದ್ ನನ್ಗೆ ಮೊದ್ಲೇ ಸಿನಿಮಾ ಮಾಡಕ್ ಇಷ್ಟ ಇರ್ಲಿಲ್ಲ, ರಿಜೆಕ್ಟ್ ಆಗಿದ್ದು ಒಳ್ಳೇದಾಯ್ತು ಅನ್ಕೊಂಡು ಮಾ ಈ ಕಡೆ ಗಮನ ಇರ್ಲಿಲ್ಲ.
ಹ್ಮ್
ಯಾವಾಗ ನಾನು ಸೀರಿಯಲ್ ಎಲ್ಲ ಮಾಡುವಾಗ ನಮ್ಮ ಪಿ ಎನ್ ಸತ್ಯ ಅವರು ಡೈರೆಕ್ಟರ್ ಗೊತ್ತಿರ್ಬೋದು ನಿಮ್ಗೆ, ಅವರು ನಮ್ಮ ಮನೆಯವರ ಫ್ರೆಂಡು.
ಹ್ಮ್ ಗೊತ್ತು. ಹ್ಮ್ ಹ್ಮ್
ಅವರು ಸಿನಿಮಾ ಬಗ್ಗೆ ನಿಮ್ಗೆ ತಪ್ಪಾಭಿಪ್ರಾಯ ಇದೆ, ಅದರಲ್ಲೂ ಎಸ್ ನಾರಾಯಣ್ ಸರ್ ಅವ್ರು ಸಿನಿಮಾ ಹೇಳ್ತಿದ್ದಾರೆ ಅಂದ್ರೆ ಫ್ಯಾಮಿಲಿ ಅಟ್ಮಾಸ್ಫಿಯರ್ ಇರುತ್ತೆ, ಮಾಡಿಸಿ ಅಂತ.
ಹ್ಮ್
ಅದಾದ್ಮೇಲೆ ನಾನು ಸಿನಿಮಾ ಒಪ್ಕೊಂಡು ಒಂದು ಬಣ್ಣದ ಹೆಜ್ಜೆ ಅಂತ ಒಂದು ಮಾಡಿದ್ದು ನಾರಾಯಣ್ ಸರ್ ಅವರ ಚೆಲುವಿನ ಚಿತ್ತಾರ. ಅದ್ ಮುಂಚೆ ವರ್ಷ ಅದೆಲ್ಲ ಮಾಡಿ ಚೆಲುವಿನ ಚಿತ್ತಾರ.
ಹ್ಮ್
ಅವ್ರ ಮನೆ ಶೂಟಿಂಗ್ ನಡೀತಾ ಇತ್ತು. ನಾನು ಬ್ಲೌಸ್ ಬಿಟ್ಬಿಟ್ಟು ಹೊರಟೋಗ್ಬಿಟ್ಟಿದ್ದೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಬ್ಲೌಸ್ ಬೇಕು ನನಗೆ, ಕಂಟಿನ್ಯೂಟಿ ಬ್ಲೌಸ್ ಅಂದಾಗ ಇವ್ರೇನ್ ಮಾಡಿದ್ದಾರೆ, ರಾಕಿನ ಕರ್ಕೊಂಡು ಬಂದಿದ್ದಾರೆ ಜೊತೆಗೆ.
ಹ್ಮ್
ಆ ಮಾಡಿದ ಏನ್ ಬುಲ್ಲಿ ಅನ್ನೋ ಕ್ಯಾರೆಕ್ಟರ್ ಶಾರುಖ್ ಅಂತ ಹೆಸರಿಟ್ಟಿದ್ದಾರೆ, ಬೇರೆ ಹುಡುಗನು ಸೆಲೆಕ್ಟ್ ಆಗಿದ್ದಾನಂತೆ.
ಹ್ಮ್
ನನ್ಗೆ ಅದ್ರ ಬಗ್ಗೆ ಏನು ಗೊತ್ತೇ ಇಲ್ಲ.
ಇವ್ರು ಬಂದ್ರು. ಬಂದಿದ ತಕ್ಷಣ ಸರು, ಆ ಏನ್ರಿ ಚೆನ್ನಾಗಿದ್ದೀರಾ ಅಂತ ನಮ್ಮ ಮನೆಯವ್ರು ಮಾತಾಡ್ತಾರೆ. ಯಾರು ಇವನು? ನನ್ನ ಚಿಕ್ಕ ಮಗ ಸರ್. ಏ ಕ್ಯಾರೆಕ್ಟರ್ ಮಾಡ್ತೀಯನ ನಮ್ಮ ಸಿನಿಮಾದಲ್ಲಿ? ಹಾ ಮಾಡ್ತೀನಿ ಅಂದ.
ಹ್ಮ್
ಅವನು ಹಿಂದೆ ಮುಂದೆ ಅಷ್ಟೇ, ನಾನು ಒಂದೇ ಭಯ ನನಗೆ, ಏನು ಇವನು ಹೀಗೆ ಹೇಳ್ತಿದ್ದಾನಲ್ಲ ಅಂತ.
ಹ್ಮ್
ಆಮೇಲೆ ಶೂಟಿಂಗು ಹೊಳೆ ನರ್ಸ ಟಿ ನರಸೀಪುರದ ಹತ್ರ ನಾನು ಹೋಗ್ಲಿಕ್ಕೆ ಆಗ್ಲಿಲ್ಲ, ನನಗೆ ಶೂಟಿಂಗ್ ಇತ್ತು ಅಂತ ಅವ್ರ ತಂದೆ ಕರ್ಕೊಂಡು ಹೋಗಿದ್ದಾರೆ. ನನಗೆ ಇಲ್ಲಿ ಟೆನ್ಷನ್, ಏನ್ ಮಾಡ್ತಾನೋ ಏನೋ, ಅವ್ರು ಮೊದಲೇ ಸ್ಟ್ರಿಕ್ಟು ನಾರಾಯಣ್ ಸರು, ಏನ್ ಮಾಡ್ತಾರೋ ಏನೋ ಅಂತ ನನ್ಗಿಲ್ಲಿ ಭಯ.
ಹ್ಮ್
ಸಂಜೆ ಅಲ್ಲಿ ಏನೋ ಶೂಟಿಂಗ್ ಅಲ್ಲಿ ಹೇಳಿದ್ರೆ, ಏನ್ ಹೆಸರಿಟ್ಟಿದ್ದಾರೆ ಒಂದು ಶಾರುಖ್, ಏ ಶಾರುಖ್ ಏನ್ ಚೆನ್ನಾಗಿಲ್ಲ, ಬುಲ್ಲಿ, ನಿನ್ ಹೆಸರೇನು?
ಹ್ಮ್
ಬುಲ್ಲಿ. ಬುಲ್ಲಿ ಅಂದ್ರೆ ಆ ಬುಲ್ಲಿ ಬುಲ್ಲಿ ಅಲ್ಲೇ ಬುಲ್ಲಿ ಅಂತ ಕಣ ಅನ್ನೋನಂತೆ.
ಹ್ಮ್
ಸಾಯಂಕಾಲ ರೇಣು ಅಂತ ಕ್ಯಾಮ್ರಾಮನ್ ಫೋನ್ ಮಾಡಿದ್ರು ನನಗೆ. ಫೋನ್ ಮಾಡಿ ನನ್ನ ಕೈ ಕಾಲೆಲ್ಲ ನಡುಗ್ತಾ ಇದೆ, ಏನಪ್ಪಾ ಕಂಪ್ಲೇಂಟು ಇದು, ಕರ್ಕೊಂಡು ಹೋಗಿದ್ದಾರೆ, ಅವ್ನಿಗೇನೂ ಬರಲ್ಲ ಅಂತ. ಅಮ್ಮ ಒಂದ್ ನಿಮಿಷ ಇರಿ ಅಂದ್ಬಿಟ್ಟು ಬುಲ್ಲಿ ಅಂತಾರೆ, ಅಣ ಅಂತ ಕರಿತಾ ಇದೆ ನನಗೆ. ಅಂದ್ರೆ ಅಷ್ಟು ಅಲರ್ಟ್ ಆಗ್ತಾ ನಮಗೆ ಗೊತ್ತಿಲ್ಲ ಅವನಲ್ಲಿ ಅಷ್ಟು ಟ್ಯಾಲೆಂಟ್ ಇದೆ ಅಂತ. ಅವ್ರನ್ನ ಮೊದಲು ಗುರುತಿಸಿದವರು ಎಸ್ ನಾರಾಯಣ್ ಸರ್ ಅವರು. ಅವ್ರಿಗೆ ನಾವು ಎಷ್ಟು thanks ಹೇಳಿದ್ರು ಸಾಕು. ಆ ಕ್ಯಾರೆಕ್ಟರ್ ಅಷ್ಟು ಕ್ಲಿಕ್ ಆಯ್ತು. ಈಗಲೂ ಕೂಡ ಅಂದ್ರೆ ಸ್ವಲ್ಪ ಡಸ್ಕಿ ಸ್ಕಿನ್ನು, ಸ್ವಲ್ಪ ಗುಂಡ್ ಗುಂಡಿರೋ ಮಕ್ಕಳನ್ನ ಎಷ್ಟೋ ಜನರನ್ನ ಬುಲ್ಲಿ ಅಂತಾನೆ ಕರೀತಾರೆ.
ಬುಲ್ಲಿ ಅಂತ.
ಅದೇ ಹೆಸರು ಇಟ್ಟಿರ್ತಾರೆ ಅವ್ರ ತಂದೆ ತಾಯಿನೇ ಬುಲ್ಲಿ ಅಂತ ಕರೆಯೋದು, ಆ ಥರದ್ದೆಲ್ಲ ಇಟ್ಟಿರ್ತಾರೆ.
ಹ್ಮ್
ಅವ್ನಿಗೆ ಅದಾದ್ಮೇಲೆ ತುಂಬಾ ಆಫರ್ಗಳು ಬಂದ್ರು ಬಂತು. ತುಂಬಾ ಪಿಕ್ಚರ್, ಒಂದು ನಲ್ವತ್ತೈದು ಸಿನಿಮಾ ಮಾಡ್ದ ಅವನು.
ಹ್ಮ್
ಏನಂದ್ರೆ ನನ್ನ ನನಗೀಗ ಫೀಲ್ ಆಗ್ತಿರೋದೇನಂದ್ರೆ, ಅವನ ಜೊತೆಗೆ ಯಾವಾಗಲೂ ನಮ್ಗೆ ಹೋಗಕ್ ಆಗ್ತಿರ್ಲಿಲ್ಲ. ಇಲ್ಲ ಅವ್ರ ತಂದೆ ಹೋಗ್ಲಿ, ಒಬ್ಬನೇ ಹೋಗೋದು. ಅಂದ್ರೆ ಅವನಿಗೆ ಚಿಕ್ಕ ವಯಸ್ಸಿಂದ ಭಾಳ will power sir. ಅವ್ನಿಗೆ ಎಷ್ಟು will power ಅಂದ್ರೆ ಅವ್ನು ಏನಕ್ಕೂ ಇದು ಮಾಡ್ತಿಲ್ಲ. ನೀವು ಕಾಡಲ್ಲಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬನ್ನಿ, ಮರ ಗಿಡ ಅವ್ರನ್ನೆಲ್ಲ ಫ್ರೆಂಡ್ಸ್ ಮಾಡ್ಕೊಂಡು ಮಾತಾಡ್ಕೊಂಡು ಬಂದ್ಬಿಡೋನು. ಅವ್ನ ತಂದೆ ಥರ ಸ್ವಭಾವ ಅವನಿಗೆ. ನಾನು ಇವನು ಏನಂದ್ರೆ ಸ್ವಲ್ಪ ನಾವು ಮಿಂಗಲ್ ಆಗೋರು ಸ್ವಲ್ಪ ಕಷ್ಟ. ಹಿಂಗೆ ಸಿಕ್ಕಿದ್ರೆ ನೀವಾಗ ನೀವು ಮಾತಾಡೋರು, ನಾವು ಅವ್ರು ಏನು ಅನ್ಕೋತಾರೋ ಅದು ಮಾತಾಡಿದ್ರೆ ಮಿಂಗಲ್ ಆಗ್ತೀವಿ.
ಹ್ಮ್ ಹ್ಮ್
ಆದ್ರೆ ಅವ್ನು ಹಂಗಲ್ಲ, ಇರೋರು ಬರೋರ್ನೆಲ್ಲ ಮಾತಾಡ್ಸ್ಕೊಂಡು ಇಡೀ ಸೆಟ್ಟಲ್ಲೆಲ್ಲ ಓಡಾಡ್ಕೊಂಡಿರೋನು ಆ ಥರ. ಈಗ ನನ್ಗೆ ಇವಾಗ ಕೆಲವು ಮಕ್ಕಳು ಪೇರೆಂಟ್ಸ್ ಎಲ್ಲ ಜೊತೆಗೆ ಬರುವಾಗ ನಾನು ಆ ಟೈಮ್ನ ಮಿಸ್ ಮಾಡ್ಕೊಂಡೆ. ಬಟ್ ನನಗೆ ಹಂಗೆ ಡ್ರಾಮಾಗಳಿರೋದು, ಶೂಟಿಂಗ್ ಇರೋದು, ಹೋಗಕ್ಕೆ ಆಗ್ತಾ ಇರ್ಲಿಲ್ಲ ನನ್ನ ಒಂದು ಇದು ಸ್ಥಿತಿ. ತುಂಬಾ ಅವಕಾಶಗಳು ಬಂತು, ಆದ್ರೆ ಕೆಲವು ಕೈ ಜಪ್ ಕೈ ತಪ್ಪು ಹೋಗಿದ್ದು ಇದೆ. ಅದಕ್ಕೆ ಬೇರೆ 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 ಕಾರಣಗಳಿರ್ಬೋದು. ಅವ್ವ ಸಿನಿಮಾಗೆ ಅವನಿಗೆ ಅವಾರ್ಡ್ ಬರುವಂತ ಅವಕಾಶ ಇದ್ರೂ ಕೂಡ ಅದೇನೋ ಒಂದಷ್ಟು ಒಳ ರಾಜಕಾರಣಿಗಳಾಗಿ ಅದು ತಪ್ಪೋಯ್ತು.
ಹ್ಮ್
ನಮ್ಗೆ ಯಾವುದಕ್ಕೂ ಅದ್ರ ಬಗ್ಗೆ ಏನ್ ಬೇಸರ ಇಲ್ಲ, ಅದು ಇದ್ದಿದ್ದೆ. ಅವನು ಡ್ಯಾನ್ಸ್ ಕ್ಲಾಸು ಡ್ಯಾನ್ಸ್ ನಡೆಸ್ಬೇಕು, ಡ್ಯಾನ್ಸ್ ಕ್ಲಾಸು ಅಂದ್ರೆ ಡ್ಯಾನ್ಸ್ ಅಂದ್ರೆ ಪ್ರಾಣ ಅವನಿಗೆ. ಒಂದು ಡ್ಯಾನ್ಸ್ ಕ್ಲಾಸು ಅವನು ಒಂದು ಫ್ರೆಂಡ್ಸ್ ಎಲ್ಲ ನಡೆಸ್ತಾ ಇದ್ರು. ಅಲ್ಲಿ ಬರೋ ಮಕ್ಳಿಗೆಲ್ಲ ಅವ್ನು ಹೇಳಲ್ಲಮ್ಮ, ನಾನು ದೊಡ್ಡ ಹೀರೋ ಆಗಿ ಡ್ಯಾನ್ಸ್ ಕಲಿಯೋಂಥ ಮಕ್ಳಿಗೆ ಫ್ರೀಯಾಗಿ ನಾನು ಹೇಳ್ಕೊಡ್ಬೇಕು ಅಂತ. ಆಮೇಲೆ ಇನ್ನೊಂದೇನಂದ್ರೆ ಸರ್, ಹೆಣ್ಣು ಮಕ್ಳ ಬಗ್ಗೆ ಅಷ್ಟೂ ಕಾಳಜಿ ಅವನಿಗೆ. ಯಾರೇನು ಅವ್ರು ಡ್ಯಾನ್ಸ್ ಪ್ರೋಗ್ರಾಮ್ ಕೂಡ ಅಲ್ಲಿ ಇಲ್ಲಿ ಹೋದ್ರೆ ಹಿಂಗೆ ನಿಂತ್ಕೊಂಡು ಒಂದು ದೈತ್ಯನ್ ಥರ ಅವ್ರ ಹೆಣ್ಮಕ್ಳು ಬರ್ತಿದ್ದಾರೆ ಅಂದ್ರೆ ಅಡ್ಡ ಹಿಂಗೆ ನಿಂತ್ಕೊಂಡು.
ಹ್ಮ್ ಹ್ಮ್
ಒಂದ್ಸಲ ಏನಾಯ್ತು, ಅವ್ರ ಡ್ಯಾನ್ಸ್ ಕ್ಲಾಸ್ ಪಕ್ಕದಲ್ಲೇ ಲ್ಯಾಬ್ ಇತ್ತಂತೆ.
ಹ್ಮ್
ಅಲ್ಲೇನೋ ಒಂದು ಸುಸ್ತಾಗಿ ಬಿದ್ದಿದ್ದಾನಂತೆ, ಲ್ಯಾಬ್ ಟೆಸ್ಟ್ ಮಾಡಿದ್ದಾರೆ, ನೀನು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ನಿನಗೆ ಜಾಂಡೀಸ್ ಇದೆ ಅಂತ ಹೇಳಿ ಕಳಿಸ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಮನೆಗೆ ಬಂದು ಹಿಂಗಿದೆಯಂತಮ್ಮ ನೋಡು, ಏ ಯಾರು ಹೇಳಿದ್ ಯಾರು ಹೇಳಿದ್ದೆಲ್ಲ ಕೇಳ್ತೀಯ ನೀನು ಅನ್ಕೊಂಡು ನಾವು ನೋಡಿದ್ವಿ. ಆದ್ರೂ ಒಂದು ಭಯ ಅನ್ನೋದು ಇರುತ್ತಲ್ಲ.
ಹ್ಮ್
ಆವಾಗ ಟೆಸ್ಟ್ ಮಾಡಿಸಿದಾಗ ನಮಗೆ ಗೊತ್ತಾಗಿದ್ದು ಅವ್ನ ಪ್ಲೇಟ್ಲೆಟ್ಸು ತುಂಬ ಕಮ್ಮಿ ಇದೆ ಅಂತ.
ಹ್ಮ್
ಅಂದರೆ ಬೇರೆಯವ್ರಿಗೆಲ್ಲ ಪ್ಲೇಟ್ಲೆಟ್ಸು ಹುಟ್ಟಿದ್ರೆ ತ್ರೀ ಡೇಸ್ವರೆಗೂ ಇರುತ್ತೆ, ಅವ್ನಿಗೆ ಅವಾಗಲೇ ಹುಟ್ಟಿ ಅವಾಗೇ ಸಾಯ್ತಾ ಇದ್ದ. ಬಟ್ ಅವನಿದ್ದಿದ್ದ ಇದಕ್ಕೆ ಬರೀ seventy five forty forty five thousand ಅಷ್ಟೇ ಬಂದ್ಬಿಟ್ಟಿತ್ತು ಪ್ಲೇಟ್ಲೆಟ್ಸ್.
ಹ್ಮ್
ಅದಕ್ಕೊಂದಷ್ಟು ಟ್ರೀಟ್ಮೆಂಟ್ ತಗೊಳ್ಳೋರ್ದೇನೋ ಇವಾನ್ ಸಿಂಡ್ರೋಮ್ ಅಂತೆ ಅದಕ್ಕೆ.
ಹ್ಮ್
ಅದನ್ನು ನಾವು ಒಂದಷ್ಟು ಹಾಸ್ಪಿಟ್ಲಿಗೆ ತೋರಿಸಿದ್ವಿ. ಇಲ್ಲಿ ನಾಗರಬಾವಿನಲ್ಲಿ ಅಡ್ಮಿಟ್ ಮಾಡಿದ್ವಿ. ಬೋನ್ ಮ್ಯಾರೋ ಮಾಡಬೇಕು, ಕ್ಯಾನ್ಸರ್ ಏನಾರು ಇದೆಯಾ ಅಂತ ನಮ್ಗೆ ಗೊತ್ತಿಲ್ಲ ಅಂತ ಒಂದಂದ್ರು. ಆ ಬೋನ್ ಮ್ಯಾರೋ ಮಾಡಿದ್ರು ಸರ್. ಬೋನ್ ಮ್ಯಾರೋ ಮಾಡಿದ್ರೆ ಏಳು ದಿನದವರೆಗೂ ಮಾ ಅದು ಗೊತ್ತಿದೆ ನಿಮಗೆ, ಹಿಂದೆ ಮೂಳೆಯಿಂದ ಮಜ್ಜೆನ ತೆಗೆದು ಎಳೆದು ಅಂತ ಮಾಡೋಂಥ ಒಂದು ತುಂಬ ಪೇನ್ಫುಲ್ ಪ್ರೋಸೆಸ್ ಅದು.
ಹೇಳಿ.
ಆದರೆ ಅದು ಮಾಡಾದ್ಮೇಲೆ ನಾವು ಆಚೆ ನಾನು ನಮ್ಮ ಮನೆಯವರು ಎಲ್ಲ ಹತ್ಕೊಂಡು ನಿಂತಿದ್ದೀವಿ. ಒಂದು ಮುಗೀತು, ಮುಗಿದ್ಮೇಲೆ ಡಾಕ್ಟರ್ ಬಂದು ಹೇಳ್ತಾರೆ, ತುಂಬ ಜೋಪಾನವಾಗಿ ನೋಡ್ಕೊಳ್ಳಿ ಒಂದು ಮೂರ್ನಾಲ್ಕು ದಿನ, ಅಟ್ಲೀಸ್ಟ್ ಸೆವೆನ್ ಡೇಸ್ ಕೇರ್ ಮಾಡಬೇಕು, ಒಂದು ಮೂರ್ನಾಲ್ಕು ದಿನ ವಾಶ್ರೂಮ್ಗೆ ಹೋಗುವಾಗ ಮಾಡುವಾಗ. ಸರ್ ಒಳಗಡೆ ಬಂದಿದ್ದೀನಿ, ಚಪ್ಪಲ್ ಹಾಕೊಂಡು ಆರಾಮಾಗಿ ಹೋಗ್ತಾ ಇದ್ದಾನೆ ಸರ್ ಒಬ್ಬನೇ.
ಹ್ಮ್
ಏನಪ್ಪ ಹಿಂಗಿದ್ರೆ, ಇಲ್ಲಮ್ಮ ನನಗೇನಾಗಿಲ್ಲ, ನೀನೇನು ಮಾಡಿ ಮಾಡ್ಬೇಡಿ, ಧೈರ್ಯವಾಗಿರಮ್ಮ, ನಾನು ಆರಾಮಾಗಿದ್ದೀನಿ. ಅಷ್ಟು will power ಇದ್ದಂಥ ಹುಡುಗ ಅವನು. ಅವನ್ನ ಒಂದು ಡಾಕ್ಟ್ರು ಟ್ರೀಟ್ ಮಾಡ್ತಾ ಇದ್ರು ಒಬ್ರು. ಅವ್ರು ಇದ್ದಕ್ಕಿದ್ದಂಗೆ ಏನೋ ಫಾರಿನ್ಗೆ ಹೋದ್ರು ಅಂತ ಅವ್ರ ಕನೆಕ್ಟಿವಿಟಿ ತಪ್ಪೋಯ್ತು. ಸೆಂಟ್ ಜಾನ್ ಹಾಸ್ಪಿಟ್ಲಿಗೆ ಹೋಗ್ರಿ ಇನ್ನೊಬ್ರು ಇದ್ದಾರೆ ಅಂತ ಅಲ್ಲಿ ಹೋಗಿ ತಿಂಗ್ಳಿಗೆ ಒಂದ್ಸಲ ಹೋಗಿ ತೋರಿಸ್ಕೊಂಡು ಬರ್ತಾ ಇದ್ದ, ಮಾಡ್ತಾ ಇದ್ದ. ಅಲ್ಲಿ ಡ್ರಗ್ಸ್ ಏನು ಕೊಡ್ತಾರಲ್ಲ, ಅವ್ನು ಕೊಟ್ಟಿದ್ದ ಮಾತ್ರೆಗಳು ಹೆವಿ ಡೋಸ್ ಮಾತ್ರೆಗಳು, ಇದ್ದಕ್ಕಿದ್ದಂಗೆ ದಪ್ಪ ಆಗ್ಬಿಟ್ಟ.
ಹ್ಮ್ ಹ್ಮ್
ಸ್ಟಿರಾಯ್ಡ್ಸ್ ಸರ್, ಸ್ಟೆರಾಯ್ಡ್ಸ್ ಮಾತ್ರೆ ಸ್ಟೆರಾಯ್ಡ್ ಮಾತ್ರೆ.
ಸ್ಟೆರಾಯ್ಡ್ಸ್ ಅದು ಸ್ಟೆರಾಯ್ಡ್ಸು
ಹ್ಮ್
ದಪ್ಪ ಆಗ್ಬಿಟ್ಟು ಮುಖಕ್ಕೆ ಮಾಸ್ಕ್ ಹಂಗೆ ಸ್ಕಾರ್ಫ್ ಕಟ್ಕೊಂಡು ಓಡಾಡೋನು, ದಪ್ಪ ಆಗ್ಬಿಡೋನು. ರಾತ್ರಿ ಹೊತ್ತು ನನಗೆ ಈಗ್ಲೂ ಒಂದು ಸೂಜಿ ಬಿದ್ದರೂ ಎಚ್ಚರ ಆಗ್ಬಿಡುತ್ತೆ ಎಷ್ಟೇ ಇದ್ರಲ್ಲೂ. ಎಷ್ಟೋ ಸಲ ನೋಡಿದ್ದೀನಿ, ರಾತ್ರಿ ಒಂದು ಗಂಟೆ ಎರಡು ಗಂಟೆಲಿ ಕನ್ನಡಿ ನೋಡ್ಕೊಂಡು ಅಳ್ತಾ ಇರೋದು, ನಾನು ದಪ್ಪ ಆಗ್ಬಿಟ್ಟೆ, ನನ್ನ ಮುಖ ಊದ್ಬಿಟ್ಟಿದೆ, ನಾನು ಸಿನಿಮಾದಲ್ಲಿ ಹೀರೋ ಆಗ್ಬೇಕು ಅನ್ಕೊಂಡಿದ್ದೀನಿ, ಏನೋ ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ದೀನಿ, ನನ್ಗೆ ಹಿಂಗಾಗ್ಬಿಟ್ಟಿದೆ ಅಂದಾಗೆಲ್ಲ ನಾನು ಅವ್ನಿಗೆ ಹೇಳ್ತಿದ್ದೆ, ನೋಡಪ್ಪ ದಪ್ಪ ಇಲ್ಲದೆ ಇರೋರೇ ಸಣ್ಣಗಿರೋರೇ ಅಂತಲ್ಲ, ನಿನ್ನಲ್ಲಿ ಟ್ಯಾಲೆಂಟ್ ಇದೆ ಅಂತಂದ್ರೆ ನೀನು ಹಾಗೆ ಆಗ್ತೀಯ, ಸಮಾಧಾನ ಮಾಡಿ.
ಹ್ಮ್
ಕಡೆಗೆ ಹೀಗೆ ಒಂದಷ್ಟು ಒಂದೆರಡು ವರ್ಷ ಅದನ್ನ ನಡೀತು. ಅದಾದ್ಮೇಲೆ ಒಂದು ಸ್ಪ್ಲೀನ್ ಅಂತ ಇರುತ್ತೆ, ಅದನ್ನ ಆಪರೇಷನ್ ಮಾಡಿಸಿ ಸರಿ ಹೋಗುತ್ತೆ ಅಂತ ಹೇಳಿದ್ರು. ನಾವು
ಅಂದ್ರೆ ಅದ್ರಲ್ಲಿ ಮಾಡಕ್ ಹೋಗಿದ್ದೇನಂದ್ರೆ ಸರ್, ಕಣ್ಣಲ್ಲಿ ಬ್ಲೀಡಿಂಗ್ ಆಗಿತ್ತು ಅವನಿಗೆ.
ಹ್ಮ್
ಕಣ್ಣಲ್ಲಿ ಪ್ಯಾಚ್ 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 ಬರುತ್ತು, ಬಾಯಲ್ಲೆಲ್ಲ ಪ್ಯಾಚ್ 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 ಬರೋ ಥರ ಆಯಿತು. ಅಂದರೆ ಬ್ಲೀಡಿಂಗ್ ಆದಾಗ ಕ್ಲಾಟ್ ಕ್ಲಾಟ್ ಆದಾಗ ಸಾರಿ ಬ್ಲೀಡಿಂಗ್ ಅಂದರೆ ಕ್ಲಾಟ್ ಅದಾದಾಗ ಏನು ಹಿಂಗಾಗ್ತಾ ಇದೆಯಲ್ಲ ಅಂತ ಇದು ಮಾಡಿದಾಗ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಆಪ್ರೇಟ್ ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಮ್ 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 ಅದೇ.
ಅಲ್ಲಿಂದ ಇವ್ರು ಹೇಳ್ತಾರೆ ಹೇಳೋದು.
ಹ್ಮ್ ಹ್ಮ್
ನಾವು ಫಸ್ಟ್ ಹತ್ತು ದಿನ ಇದ್ದ ಸರ್, ಪ್ಲೇಟ್ಲೆಟ್ಸ್ ಕೊಡೋರು ಎಲ್ಲಾರ್ದು ಬ್ಲಡ್ಗಳು ನಾವು ಎಲ್ಲಾರನ್ನೂ ಕೇಳ್ಕೊಂಡು ಮಾಡಿಕೊಂಡು ಸರ್ ನೀವು ನಂಬಲ್ಲ, ಒಂದು ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಸಾಕೊಂಡು ನಾವೊಂದು ನಲ್ವತ್ತು ನಲ್ವತ್ತೈದು ಸಾವಿರ ಇಟ್ಕೊಂಡು, ಬಟ್ ಅವಾಗಿನ ಪರಿಸ್ಥಿತಿ ತುಂಬ ಕಷ್ಟಕರವಾದ ಪರಿಸ್ಥಿತಿನಲ್ಲಿ ಇಟ್ಕೊಂಡು ಅಲ್ಲಿ ಇಲ್ಲಿ ಒಂದು
ಹ್ಮ್
ನಮ್ಮದು ಅಂತ ಇದ್ದಿದ್ದು ಒಂದೂವರೆ ಎರಡು ಲಕ್ಷ ಸರ್. ನಾವು ಅನ್ಕೊಂಡು ಹೋಗಿದ್ದು ಒಂದು ಐವತ್ತು ಸಾವಿರ ಅಂತ ಹೋಗಿದ್ದು
ಅಷ್ಟೇ ಹೋಗಿದ್ದು. ಆಮೇಲೆ ಅಲ್ಲಿ ಹೋಗಿ ಇದು ಮಾಡಿದ್ಮೇಲೆ ಹತ್ತು ದಿನ ಅಷ್ಟೇ ಇದು ಪ್ಲೇಟ್ಲೆಟ್ಸ್ ಎಲ್ಲ ಕೊಡಬೇಕು, ಅದಾದ್ಮೇಲೆ ಆಪ್ರೇಷನ್ ಹೇಳ್ತೀವಿ ಅಂತ ಹತ್ತು ದಿನ ಆರಾಮಾಗಿ ಊಟ ತಿಂಡಿ ಮಾಡಿಕೊಂಡು ಅಕ್ಕಪಕ್ಕದಲ್ಲಿ ಪಕ್ಕದಲ್ಲಿ ಬೆಡ್ಡಲ್ಲಿ ಒಬ್ಬ ಕ್ಯಾನ್ಸರ್ ಪೇಷಂಟು, ಅವ್ನಿಗೆ ಒಂದು ವಾರ ಟೈಮ್ ಕೊಟ್ಟಿದ್ರು.
ಏ ಗುರು, ಬಂದವರೆಲ್ಲ ಸಾಯೋದು ಇದ್ದಿದ್ದೆ, ಇರೋವರೆಗೆ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಯಾಕೆ ಫೀಲ್ ಮಾಡ್ಕೊಳ್ಳಿ, ಇನ್ನೂ ಎರಡು ದಿನ ಆಯ್ಸ್ ಕಮ್ಮಿ ಮಾಡ್ಕೋತೀಯ ನೀನು ಅನ್ನೋದು. ಅವನ ಜೊತೆ ಜ ಡ್ಯಾನ್ಸ್ ಮಾಡ್ಕೊಂಡು, ಅವ್ನ ಎಬ್ಸಿ ಡ್ಯಾನ್ಸ್ ಮಾಡ್ಕೊಂಡು ಇಡೀ ಇದರಲ್ಲಿ ಸರ್ ಎಲ್ಲರ ಹತ್ರ ಅಷ್ಟು ಚೆನ್ನಾಗಿದ್ದ. ಹನ್ನೊಂದನೇ ದಿನ ಆಪ್ರೇಷನ್ ಹೋದ. ಅವರು ನಮ್ಗೆ ಆಪ್ರೇಷನ್ ಮಾಡುವಾಗ ಏನು ಹೇಳಿದ್ರು ಅಂದರೆ, ಅಮ್ಮ ಕೈ ಆಪ್ರೇಷನ್ ಮಾಡಿಸಿದ್ರೆ ದುಡ್ಡು ಕಮ್ಮಿ, ಅವ್ನು ಮೂವತ್ತು ಮೂವತ್ತೈದು ಸಾವಿರ ಆಗುತ್ತೆ, ಬಟ್ ಜಾಸ್ತಿ ದಿನ ಹಾಸ್ಪಿಟ್ಲಲ್ಲಿ ಇರಬೇಕಾಗುತ್ತೆ. ನೀವು ಲ್ಯಾಪ್ರೋಸ್ಕೋಪಿಕ್ ಅಂತ ಹೋದರೆ ಎರಡು ದಿನ ಮೂರು ದಿನದಲ್ಲಿ ನೀವು ಕರ್ಕೊಂಡು ಹೋಗೋದು, ಒಂಚೂರು ದುಡ್ಡು ಜಾಸ್ತಿ ಆಗುತ್ತೆ ಅಂತ. ಇವ್ನು ಆಗ್ಲೇ ಆ ಮಮ್ಮಿ ನಾನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬೇಕು, ನಾನು ಮನೆಗೆ ಹೋಗ್ಬೇಕು, ನಾನು ಹಾಸ್ಪಿಟ್ಲಲ್ಲಿ ಇರಲ್ಲ ಅಂತ ಶುರು ಮಾಡಿದ್ದ. ಸರ್ ನಾವು ದುಡ್ಡು ಜಾಸ್ತಿ ಆದರೆ ಆಯಿತು, ತುಂಬ ನೋವಾಗೋದು ಬೇಡ ಹುಡುಗನಿಗೆ, ಲ್ಯಾಪ್ರೋಸ್ಕೋಪಿಗೆ ಮಾಡಿಸಿ ಕರ್ಕೊಂಡೋದ್ರು ಸರ್. ಒಂದು ಐದು ಅವರ್ ಆರು ಅವರ್ ಮಾಡಿದ್ದಾರೆ. ಮಾಡಿದ್ಮೇಲೆ ಅದು ಕ್ಯಾಸೆಟ್ ಏನೋ ಕೊಡ್ತಾರಂತೆ. ನಮ್ಗೆ ಏನೂ ಗೊತ್ತಿಲ್ಲ ಸರ್, ನಮಗೆ ಈ ಹಾಸ್ಪಿಟ್ಲು ಈ ವಿಚಾರ ನಮ್ಗೆ ಗೊತ್ತೇ ಇಲ್ಲ, ಏನು ರ್ಯಾಂಡಮ್ ಆಗಿ ಹೋಗಿರೋದು ನಾವು. ಅಲ್ಲಿ ಹೋದ್ಮೇಲೆ ಆಪ್ರೇಷನ್ ಮುಗಿದು ಬರೋವಾಗ ಏನಾಯ್ತು, ನಮಗೆ ಎಷ್ಟೊತ್ತಾದ್ರೂ ಬಂದಿಲ್ಲ. ಎಷ್ಟೋ ಎರಡು ಅವರ್ ಅಂದ್ರು, ನಾಲ್ಕು ಅವರ್ ಆಯ್ತು, ಐದು ಅವರ್ ಆಯ್ತು, ಆರು ಅವರ್ ಆಯ್ತು, ಇನ್ನೂ ಹುಡುಗ ಬಂದಿಲ್ಲ, ಏನಾಯ್ತು ಎತ್ತಾಯ್ತು ಅಂತ ಕೈ ಕಾಲು ಜೀವ ಇಲ್ಲ ನಮಗೆ. ಆಚೆ ಬಂದು ಬಂದರು ರಾಕೇಶ್ ಪೇರೆಂಟ್ಸ್ ಯಾರು ಬಂದರು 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 ಅಂದ ತಕ್ಷಣ ಅವನು ಬರ್ ಆಚೆ ಕರ್ಕೊಂಡ್ ಬಂದಿದ್ದೆ. ಬರುವಾಗ ಹಿಂಗೆ ಅಂದ್ಬಿಟ್ಟು ಹೋದ.
ಹಾಂ, ಇಲ್ಲ ಇಲ್ಲ, ಅವರು ಆಚೆ ಬಂದು ಲ್ಯಾಪ್ರೋಸ್ಕೋಪಿ ಮಾಡಿ ಆಚೆ ಬಂದು ಲ್ಯಾಪ್ರೋಸ್ಕೋಪಿಲಿ ಮಾಡೋಕ್ಕಾಗ್ತಾ ಇಲ್ಲ, ಇದನ್ನ ಆಪ್ರೇಟ್ನ ಓಪನ್ನೇ ಮಾಡಬೇಕು, ಹೊಟ್ಟೆನ ಹ್ಯಾಂಡಲ್ಲೇ ಮಾಡಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಇನ್ನೇನು ಮಾಡೋಕ್ಕಾಗುತ್ತೆ ನಾವಾಗ? ಅರ್ಧಂಬರ್ಧ ಮಾಡಿ ಇಟ್ಟಿದ್ದಾರೆ, ಕರೆಂಟ್ ಆಪ್ರೇಷನ್ ಅರ್ಧಂಬರ್ಧ ಮಾಡಿದ್ದಾರೆ.
ಹ್ಮ್
ಅದು ಆಗ್ತಾ ಇಲ್ಲ ಅಂದಾಗ ಇನ್ನೇನು ಮಾಡ್ತೀರಾ ಸರ್? ಕಟ್ ಮಾಡಬೇಕು, ಮಾಡಿ ಆಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ ಮಾಡಿ. ಅವಾಗ ಹೋದ್ಮೇಲೆ ಐದು ಅವರ್ ಆರು ಅವರ್ ಆದಮೇಲೆ ಬಂದ.
ಅದಾಗಿ ಐದು ಅವರ್ ಆರು ಆದ್ಮೇಲೆ ಬರೋವಾಗ ಅವ್ನಿಗೆ ಜ್ಞಾನ ಬಂದು ಹಿಂಗಂತೂ ಇದು ಮಾಡಿದ್ರೆ ಸ್ವಲ್ಪ ಸಮಾಧಾನ ಆಯ್ತು. ಆದ್ರೆ ಒಳಗಡೆ ಅದಕ್ಕೆ ಮುಂಚೆ ಅವ್ನು ಕರ್ಕೊಂಬರಕ್ಕೆ ಮುಂಚೆ ಡಾಕ್ಟರ್ ಕರೆಸಿ ಇದು ಮಾಡಿ, ಗಾಯತ್ರಿ ಅಂತ ಏನೋ ಡಾಕ್ಟ್ರ್ ಆಕೆ ತಮಿಳ್ ಮಾತಾಡ್ತಾ ಇದ್ರು. ಅವ್ರ ಮುಖದಲ್ಲಿ ರಕ್ತನೇ ಇರಲಿಲ್ಲ, ಮುಖ ಎಲ್ಲ ಒಂದು ಇದು.
ಓ
ನಾವೇನು ಅನ್ಕೊಂಡ್ವಿ ಸರ್, ನಮ್ಗೆ ಎಲ್ಲಿ ನೆಗೆಟಿವ್ ಆಗಿ ಯೋಚನೆ ಮಾಡೋಕೆ ನಮ್ಗೆ ಇದೇ ಇಲ್ಲ, ನಾವೇನು ಪಾಸಿಟಿವ್ ಮೈಂಡೆಡ್ ಅಲ್ಲೇ ಹೋಗಿದ್ವಿ ನಾವು.
ಓ
ಆಕೆ ಈ ಥರ ಹಿಂಗೆ ನಿನ್ ಮೊದಲೇ ಚಿಕ್ಕರ್ಳು ತಮಿಳಲ್ಲಿ ಮಾತಾಡ್ತಿದ್ದಾಳೆ, ಚಿಕ್ಕರ್ಳು ಕೊಳ್ತೋಗ್ಬಿಟ್ಟಿತ್ತು, ಎಂಬತ್ತು ಪರ್ಸೆಂಟ್ ಕೊಳ್ತೋಗ್ಬಿಟ್ಟಿತ್ತು, ನಾವೇನು ಮಾಡೋಕ್ಕಾಗಲಿಲ್ಲ, ಕಟ್ ಮಾಡಿದ್ವಿ, ಬರೀ ಇಪ್ಪತ್ತು ಪರ್ಸೆಂಟ್ ಇದೆ ಸರ್. ಚೆನ್ನಾಗಿ ಆಡ್ಕೊಂಡು ತಿನ್ಕೊಂಡಿದ್ರು, ಈ ಚಿಕ್ಕ ಕರಳು ಕೊಳ್ತೋಗಿದ್ರೆ ಊಟ ತಿಂಡಿ ಹೆಂಗ್ ಡೈಜೆಷನ್ ಆಗುತ್ತೆ?
ಹಿಂದಿನ ದಿನ ಮಟನ್ ಬಿರಿಯಾನಿ ತಿಂದಿದ್ದಾರೆ ಫುಲ್.
ಕರೆಕ್ಟ್.
ಮಟನ್ ಬಿರಿಯಾನಿ ತಿಂದಿದ್ದಾನೆ ಸರ್, ಎಲ್ಲ ಅವ್ನು ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ, ತಿಂದಿದೆ.
ಹ್ಮ್
ಹೆಂಗ್ ಡೈಜೆಷನ್ ಆಗುತ್ತೆ ಸರ್ ಇಪ್ಪತ್ತು ಪರ್ಸೆಂಟ್ ಕರಳಿದ್ರೆ?
ಹೌದು.
ನಮ್ಗೆ ಈಗ ನಮ್ಗೆ ಅವೆಲ್ಲ ಅನ್ನಿಸ್ತಾ ಇದೆ, ಬಟ್ ಆಗಿನ ಪೊಸಿಷನ್, ನಾವಿದ್ದಿದ್ದ ಪೊಸಿಷನು, ನಮ್ಮ ಸಿಚುಯೇಷನ್ ಏನಿತ್ತು ನಾವು ಏನು ಯೋಚನೆ ಮಾಡೋಕ್ಕಾಗಲಿಲ್ಲ. ಕರ್ಕೊಂಬಂದ್ರು, ಮೂರು ದಿನ ಆಯಿತು, ನಾಲ್ಕು ದಿನ ಆಯಿತು, I C ಯುನಲ್ಲಿ ಇಟ್ಟಿದ್ರು. ಮತ್ತು I T U ಅಂತ ಒಂದು ಹಾಕಿದ್ರು. ಅಲ್ಲಿಂದ ಮತ್ತೆ ನಾರ್ಮಲ್ ಇದಕ್ಕೆ ಡಿಸ್ಚಾರ್ಜ್ ಮಾಡಿ, ಇವತ್ತು ಇಡ್ಲಿ ಏನಾದರೂ ಕೊಡಿ, ಇಡ್ಲಿ ತಿನ್ಸಿದ್ರೆ ತಿಂತಾ ಇಲ್ಲ ಹುಡುಗ, ಆಗ್ತಾ ಇಲ್ಲಮ್ಮ ಹೊಟ್ಟೆ ನೋವ್ತಾ ಇದೆ, ನಮ್ಗೆ ಇದಾಗುತ್ತೆ, ನಡೆಸಿ ಅಂತಾರೆ, ನಡೆಸ್ತೀವಿ, ಇದು ಮಾಡ್ತೀವಿ. ಕಡೆಗೆ ಮತ್ತೆ ಇಲ್ಲ, ಇದ್ದಕ್ಕಿದ್ದಂಗೆ ರಾತ್ರಿ ಒಂದು ಹೊತ್ತಲ್ಲಿ ಅವ್ನು ಇದೆಲ್ಲ ಬೆತ್ತೆಲ್ಲ ಸ್ವಲ್ಪ ಕಮ್ಮಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇದ್ದಕ್ಕಿದ್ದಾಗ ಡಾಕ್ಟ್ರೆಲ್ಲ ಬಂದು ನೋಡಿ ಆಪ್ರೇಷನ್ ಮಾಡಬೇಕು, ಸಡನ್ ಆಗಿ ಕರ್ಕೊಂಡ್ಬಂದ್ರು ಸರ್. ಅವತ್ತಿಂದ ಏಳು ಆಪ್ರೇಷನ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಕಡೆಗೆ ಹೆಂಗಾಯ್ತು ಎರಡನೇ ಆಪ್ರೇಷನ್ ಅಂದರೆ, ಇದನ್ನು ಓಪನ್ ಮಾಡಿ ಇಟ್ಟಿದ್ರು, ಹೊಲಿಗೆ ಹಾಕಿಲ್ಲ. ದಿನ ಡಾಕ್ಟ್ರ್ ಬರೋದು, ಒಳಗಿರೋದನ್ನ ತೆಗಿಯೋದು, ಪಾತ್ರೆ ಥರ ತೊಳೆಯೋದು, ಒಳಗಡೆ ಇಡೋದು, ಬಟ್ಟೆ ಮುಚ್ಚಿ ಹೋಗೋದು. ಮತ್ತು ಅವನಿಗೆ ಏನು ತಿನ್ನಕ್ಕೆ ಗಿನ್ನಕ್ಕೆ ಏನು ಕೊಡಂಗಿಲ್ಲ. ಇಲ್ಲಿಂದ ಫುಡ್ಗೆ ಅಂತ ಏನೋ ಒಂದು ಹಾಕಿದ್ರು, ಅದು ಹಾಕಿದ್ರೆ ಮುಗೀತು ಅಂತ ಈಗ ಹೇಳ್ತಾರೆ. ನಮ್ಗೆ ಅವಾಗ ಗೊತ್ತಿಲ್ಲ, ಅದ್ರದ್ದು ಏನು ಗೊತ್ತಿಲ್ಲ ಸರ್.
ಹ್ಮ್
ಹತ್ತು ದಿನ ಚೆನ್ನಾಗಿ ಊಟ ಮಾಡ್ಕೊಂಡಿದ್ದವನು ಆಮೇಲೆ ಅರವತ್ತೈದು ದಿನ ಇದ್ವಿ, ಎಪ್ಪತ್ತೈದು ದಿನ ಇದ್ದಿದ್ದು ಹಾಸ್ಪಿಟ್ಲಲ್ಲಿ. ನಾವು ಮನೆಗಿನೇ ಎಲ್ಲ ಮರ್ತ್ಬಿಟ್ವಿ ಸರ್. ನಾನು ನಮ್ಮನೆ ಒಂದು ಎರಡು ಸರಿ ಮೂರು ಸರಿ ಮನೆಗಾದ್ರೂ ಹೋಗಿ ಬಂದ್ವಿ. ಇವನಂತೂ ಹಾಸ್ಪಿಟ್ಲಲ್ಲಿ ಉಳ್ಕೊಂಬಿಟ್ಟ, ನೆಲದ ಮೇಲೆ ಮಲಗೋದು, ಇದು ಮಾಡೋದು, I C ಯುನಾಗ ಹಾಕೋದು, ಮತ್ತೆ ಅಲ್ಲಿಂದ I T ಯುಗೆ ಶಿಫ್ಟ್ ಮಾಡೋದು, ಮತ್ತೆ ಅಲ್ಲಿಂದ ಮತ್ತೇನೋ ಸೀರಿಯಸ್ ಆಯಿತು ಅಂತ I C ಯುಗೆ ಹಾಕೋದು.
ಹ್ಮ್
ಒಂದೊಂದ್ಸರಿ I C ಯುಗೆ ಹಾಕಿದಾಗ್ಲೂ ಹೊರಗಡೆ ಬರುವಾಗ ಸತ್ತು ಸತ್ತು ಬದುಕಿದೀವಿ ಸರ್. ಅಕ್ಕಪಕ್ಕದಲ್ಲಿ ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳು ಸಾಯ್ತಾ ಇದ್ದಾರೆ. ಅಲ್ಲಿ ಹಣ ಕಾಸು ಬೇಕಾದಂಗೆ ಇರೋರು ಬರ್ತಿದ್ದಾರೆ, ಉಳಿಸ್ಕೊಳಕ್ ಆಗ್ತಿಲ್ಲ ಅವ್ರ ತಾಯಿಗಿಂತ ಸರ್. ಒಬ್ಬ ಹುಡುಗ ಬರ್ತಾನೆ, ಇಲ್ಲಿ ಹುಡುಗ ಸಾಯ್ತಾ ಇದ್ದಾನೆ, ಅವ್ನ ಹೆಂಡತಿಗಳು ಡೆಲಿವರಿ ಆಗ್ತದೆ. ಪಿಕ್ಚರಲ್ಲೆಲ್ಲ ತೋರಿಸ್ತಾರೆ ಅಂತ ಸರ್, ನಿಜವಾಗ್ಲೂ ನೋಡಿರೋಂಥದ್ದು ಇದು. ಒಂದೊಂದ್ಸಲ I C ಯುಂದ ಆಚೆ ಬಂದಾಗ ನನ್ನ ಮಗ ಬಂದಪ್ಪ, ಏನೂ ಆಗ್ಲಿಲ್ಲ, I C U ಮತ್ತೆ ಆಗ್ತೀವಿ ಹಿಂಗೆ ಅಂದ್ರೆ ಎದೆ ಹೊಡ್ಕೊಳ್ಳೋದು. ಹಿಂಗೆ ಆಗಿ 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 ಕಡೆಗೆ ಸುಮಾರು ಮೂವತ್ತು ಮೂವತ್ತೈದು ಸಾವಿರ ಅಂತ ಅನ್ಕೊಂಡ್ರು ಮೂವತ್ತೈದು ನಲ್ವತ್ತು ಲಕ್ಷದವರೆಗೂ ಹೋಯ್ತು. ಅದು ಎಲ್ಲಿಂದ ಬಂತೋ ಏನೋ ಏನು ಗೊತ್ತಿಲ್ಲ. ಯಾರು ಸ ಸುಮಾರು ಜನ ನಮ್ಮ ಕಲಾವಿದರು, ನಮ್ಮ ಸ್ನೇಹ ಜೀವಿಗಳು ಬಳಗ ಅಂತ ನಮ್ಮ ಸ್ತ್ರೀ ಕಲಾವಿದರುಗಳು, ಅವರೊಂದಷ್ಟು ಹೆಲ್ಪ್ ಮಾಡಿದ್ರು. ಇವನ ಫ್ರೆಂಡ್ಸ್ಗಳು, ಆ ಡೈರೆಕ್ಟ್ರು ಅರಸು ಸರ್ ಅವರು, ಇವ್ರು ಪ್ರಸನ್ನ ಅಂತ ಒಬ್ಬರಿದ್ದಾರೆ ಅವರು, ಅನೂಪ್ ಸೀಳಿನ್ ಅವರು ಮ್ಯೂಸಿಕ್ ಡೈರೆಕ್ಟ್ರು, ಪ್ರಿಯಾ ಕೃಷ್ಣ ಅವರು, ಮತ್ತು ರಂಗಾಯಣ ರಘು ಅವರು. ಅವರು ಕಡೆಗೆ ಅಪ್ಪು ಅವ್ರನ್ನ ನೋಡಿ ಅಂದರು. ಅಪ್ಪು ಅವ್ರನ್ನ ನೋಡೋದಕ್ಕೆ ಇದಕ್ಕೆ ಹೋದ್ರೆ ಶೂಟಿಂಗ್ ನಡೀತಾ ಇತ್ತು ಅಂಜನಿ ಪುತ್ರ ದೇವರಾಜ್ ಫಾರಮಲ್ಲಿ. ಹೋಗಿ ಮಾತಾಡ್ಸ್ಕೊಂಡು, ಚೆನ್ನಾಗಿದ್ದೀರಾ ಅಮ್ಮ, ಏನು ಎತ್ತ ಸರ್ ಮಗನ್ ನೀವೇನು ಮಾಡಿಸ್ಕೊಂಡಿಲ್ವಾ ಅಮ್ಮ? ಇಲ್ಲ ಸರ್, ನಮ್ಗೆ ಅದೇನು ಗೊತ್ತಿಲ್ಲ, ಮಾಡಿಸ್ಕೋಬೇಕು ಅಂದಾಗೆಲ್ಲ ನಮ್ಮ ಪರಿಸ್ಥಿತಿ, ನಮ್ಮ ಆರ್ಥಿಕ ಪರಿಸ್ಥಿತಿ ಸರಿ ಬಿಡ್ತಾ ಇರ್ಲಿಲ್ಲ ನಮ್ಮನ್ನ, ಹಿಂಗಾಗಿದೆ. ಸರಿ ನಾಳೆ ಬೆಳಗ್ಗೆ ಮನೆ ಹತ್ರ ಬನ್ನಿ, ಹಾಸ್ಪಿಟ್ಲಿಗೆ ಹೋಗಿ ಹಿಂಗೆ ಅಪ್ಪ ಅವ್ರನ್ನ ನೋಡ್ಕೊಂಡು ಬರ್ತೀನಪ್ಪ ಅಂದ್ಬಿಟ್ಟು ಮನೆಗೆ ಹೋದ್ವಿ ಸರ್. ಮನೆಗೆ ಹೋದ್ರೆ ಸೆಕ್ಯೂರಿಟಿ ಇನ್ನೂ ಬಂದಿಲ್ಲ, ಇದು ಜಿಮ್ಗೆ ಹೋಗಿದ್ದಾರೆ. ನಾವು ಆಚೆ ರೋಡಲ್ಲಿ ಕಾಯ್ತಾ ಇದ್ವಿ. ಕಾರ್ ಬಂತು ಸರ್, ಒಂದಷ್ಟು ದೂರ ನಾನು ನೋಡಿದ ತಕ್ಷಣ ಮೂವಿಂಗ್ ಕಾರಿಂದಲೇ ಜಂಪ್ ಮಾಡಿಬಿಟ್ರು.
ಹ್ಮ್
ನಿಂತಿದ್ದೀನಿ ಆಚೆ ಅಂದ್ಬಿಟ್ಟು ಸೆಕ್ಯೂರಿಟಿಗೆ ಬೈದ್ರು, ಒಬ್ಬ ಕಲಾವಿದರು ಅವ್ರನ್ನ ಯಾಕೆ ಆಚೆ ನಿಲ್ಸಿದ್ದೀರಾ ನೀವು ಅಂತ. ಅಮ್ಮ ದಯವಿಟ್ಟು ಸಾರಿ, ದಯವಿಟ್ಟು ಕ್ಷಮಿಸಿ, ಕರ್ಕೊಂಡು ಹೋಗಿ ಕೂರಿಸಿ. ಅವಾಗ ಅವ್ರ ತಾಯಿ ಹೋಗಿದ್ದಾರೆ, ಆ ದುಃಖದಲ್ಲಿದ್ದಾರೆ ಅವರು.
ಹ್ಮ್
ಅಂಥದ್ರಲ್ಲಿ ಬಂದು ಒಂದಷ್ಟು ಅಮೌಂಟ್ ಕೊಟ್ಟು, ಅಮ್ಮ ಇದು ನಾನು ಕೊಟ್ಟೆ ಅಂತ ಯಾರಿಗೂ ಹೇಳಬೇಡಿ, ಆದರೆ ಒಂದು ರಿಕ್ವೆಸ್ಟ್ ಏನು ಅಂದರೆ ಅಮ್ಮ, ನೀವು ಏನಾದರೂ ಕಲಾವಿದರಾಗಲಿ ಯಾರೇ ಆಗಲಿ ಒಂದು ಏನೋ ಒಂದು ಮಾಡಿಸ್ಕೊಳ್ಳಿ, ಅಂದರೆ ನಿಮ್ಮ ಭದ್ರತೆಗೆ ಇನ್ಶೂರೆನ್ಸ್ ಆ ಥರದ್ದು ಏನಾದ್ರು ಒಂದು ಮಾಡಿಸ್ಕೊಳ್ಳಿ ಅಂತ ಹೇಳಿ ಕೊಟ್ಟರು.
ಹ್ಮ್.
ಅದಾದಮೇಲೆ ನಮ್ಮ ಶಿವಕುಮಾರು, ನಟರಾಜು ಮತ್ತು ವಿನೋದ್ ಅಂತ ಒಂದಷ್ಟು ಜನ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಇದ್ದಾರೆ ಅವರು, ಮತ್ತು ಪ್ರಿಯಾ ಕೃಷ್ಣ ಅವರು, ಮತ್ತು ರಂಗಭೂಮಿ ಕಲಾವಿದರು, ನಮ್ಮ ರಂಗಭೂಮಿ ಪೌರಾಣಿಕ ರಂಗಭೂಮಿ
ಪೌರಾಣಿಕ ರಂಗಭೂಮಿ ಕಲಾವಿದರು
ಹ್ಮ್
ಕಲಾವಿದರೆಲ್ಲರೂ ಸೇರಿ ಅವರೊಂದಷ್ಟು ಅಮೌಂಟ್ ಕೊಟ್ಟರು. ಆ ಸಮಯದಲ್ಲಿ ಕೈ ಹಿಡಿದ್ರು ಸರ್ ಕೆಲವರು.
ಹ್ಮ್
ಕೆಲವರು ನಮ್ಮ ಪರಿಸ್ಥಿತಿನ ಯೂಸ್ ಮಾಡ್ಕೊಂಡು ಅದನ್ನ ನಾವು ಇಂಟ್ರೆಸ್ಟ್, ಮಗ ಬೇಕಲ್ಲ ಸರ್, ಇಂಟ್ರೆಸ್ಟ್ ಹತ್ತು ಪರ್ಸೆಂಟ್ ಇಂಟ್ರೆಸ್ಟು,
ಹ್ಮ್ ಅದೇ
ಹದಿನೈದು, ಹತ್ತು, ಇಪ್ಪತ್ತು, ಇಪ್ಪತ್ತೈದು.
ಹದಿನೈದು ಇಪ್ಪತ್ತು ಪರ್ಸೆಂಟು, ಇವತ್ತು ಇಸ್ಕೊಂಡು ಒಂದು ವಾರಕ್ಕೆ ಇಪ್ಪತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್ ಇಂಟ್ರೆಸ್ಟು ಆ ಥರದ್ದೆಲ್ಲ ತಗೊಂಡು ನಮಗೆ ಮಗ ಮುಖ್ಯ ಆಗಿತ್ತು.
ಹ್ಮ್
ಒಂದಷ್ಟು ಜನ ನಮಗೆ ಒಂದು ಐವತ್ತು ಭಾಗ ಸಹಾಯ ಮಾಡಿದ್ರೆ ಇನ್ನೊಂದು ಐವತ್ತು ಭಾಗ ನಮ್ಮ ಪರಿಸ್ಥಿತಿನ ದುರುಪಯೋಗ ಮಾಡ್ಕೊಂಡ್ರು. ಇವ್ರ ಫ್ರೆಂಡು ಪ್ರಸನ್ನ ಅಂತ ಅವರು ಎ ಟಿ ಎಂ ಕಾರ್ಡೇ ಇವ್ರ ಕೈಲಿ ಕೊಟ್ಬಿಟ್ಟಿದ್ರು, ನೀನು ನನ್ನ ಹತ್ರ ಇಷ್ಟು ಇದೆಯಪ್ಪ, ನೀನು ಯಾವಾಗ ಏನು ಬೇಕೋ ತಗೋ ಅಂತ.
ಹ್ಮ್
ಇವತ್ತು ಅವರು ತೊಂದರೆಯ ಪರಿಸ್ಥಿತಿನಲ್ಲಿದ್ದಾರೆ, ನಮ್ಗೆ ಸಹಾಯ ಮಾಡೋ ಪರಿಸ್ಥಿತಿ ನಾವಿನ್ನೂ ತಲುಪಿಲ್ಲ.
ಹ್ಮ್
ಆದ್ರೆ ಖಂಡಿತ ಅವ್ರಿಗೆ ಇವತ್ತೆಲ್ಲ ನಾಳೆ ಸಹಾಯ ಮಾಡೋ ಪರಿಸ್ಥಿತಿ ಭಗವಂತ ಕೊಟ್ಟೇ ಕೊಡ್ತಾನೆ. ಆ ಸಮಯದಲ್ಲಿ ಸುಮಾರು ಜನ ಕೈ ಹಿಡಿದ್ರು ಸರ್ ನಮ್ಮನ್ನ. ಆದ್ರೆ ಏನೇ ಮಾಡಿದ್ರು ಮಗನ ಉಳಿಸ್ಕೊಳಕ್ ಆಗ್ತಿಲ್ವಲ್ಲ. ಅವ್ನಿಗೆ ಕಡೆ ಕಡೆಗೆ ಏನಾಗೋದು ಅಂದ್ರೆ, ನಾನು ಹೋಗಿ ನಿಂತ್ಕೊಂಡು ಅಳ್ತಾ ಇದ್ರೆ ಅವ್ನು ಹೇಳ್ತಾ ಇದ್ದ, ಅಮ್ಮ ಯಾವ್ದೇ ಕಾರಣಕ್ಕೂ ಅಳ್ಬೇಡ, ನೀನ್ ಕಣ್ಣಲ್ಲಿ ನೀರ್ ಹಾಕಿದ್ರೆ ನಾನು ನೋಡೋಕ್ಕಾಗಲ್ಲ, ನಿನ್ನ ಹೆಸ್ರೇನು ಆಶಾರಾಣಿ, ಇನ್ನ ರಾಣಿ ತರ ನೋಡ್ಕೊಳ್ತೀನಿ.
ಹ್ಮ್
ಅವ್ನು ಯಾವಾಗ್ಲೂ ನನ್ನ ಹೆಸರು ಇಟ್ಕೊಳ್ಳಿ, ಆಶಾರಾಣಿ ಏನ್ರಿ, ಆಶಾರಾಣಿ ಅವರೇ ಏನ್ರಿ ಹೇಳ್ತಾ ಇದ್ದೀರಾ ಹಂಗೆ ಹಿಂಗೆ.
ಹ್ಮ್
ಅವನು ಒಂದು ಸ್ಟಾರ್ ಮತ್ತೆ ಅಪ್ಪು ಇದು ಹಾಕ್ಸ್ಕೊಂಡಿದ್ದ, ಅವನು ಪವರ್ ಸ್ಟಾರ್ ಅಂತ ಹಚ್ಚಿ ಹಾಕ್ಸ್ಕೊಂಡಿದ್ದ. ಅಲ್ಲಿ ನರ್ಸ್ ಅವನಿಗೆ ಬಾಯಿಗೆ ಇದು ಹಾಕಿದ್ದಾರೆ ಸರ್, ವೆಂಟಿಲೇಟರ್ ಹಾಕಿದ್ದಾರೆ, ಮಾತಾಡಕ್ ಆಗ್ತಿಲ್ಲ. ಅಲ್ಲಿರೋ ನರ್ಸ್ಗಳು ಅವ್ರು ಇವ್ರನ್ನೆಲ್ಲ ಕರೆಸಿ ತೋರ್ಸು ನಿಂಗೆ ಹಿಂಗೆ ಹಿಂಗೆ ತೋರ್ಸು.
ಹ್ಮ್
ಅವ್ನು ಹೇಳ್ತಾ ಇದ್ದ, ಅಮ್ಮ ಹಿಂಗೆ ಫಸ್ಟ್ ಅವ್ನಿಗಿನ್ನೂ ಆಪರೇಷನ್ ಆಗ್ಲಿಲ್ಲ, ಅಪ್ಪು ಸರ್ ಅವ್ರು ಹಿಂಗೆ ದುಡ್ಡು ಕೊಟ್ರಪ್ಪ ಹಂಗೆ ಅಂದ್ರೆ, ಯಾಕಮ್ಮ ಅವ್ರ ಹತ್ರ ನನ್ಗೆ ಹಿಂಗೆ ಅಂತ ಹೇಳಕ್ ಹೋದ್ರಿ, ಅಪ್ಪ ನಮ್ಮ ಪರಿಸ್ಥಿತಿ ಹಿಂಗಿದೆ ಕಣೋ, ಏನ್ ಮಾಡೋಕ್ಕಾಗ್ಲಿಲ್ಲ, ಹೋಗಿ ಹೋಗ್ಲೇಬೇಕಾಯ್ತು ಅಂದ್ರೆ, ನಾನು ಆಗಿದ ತಕ್ಷಣ ಹಾಸ್ಪಿಟ್ಲಿಂದ ಬಂದ ತಕ್ಷಣ ಒಂದು ಫ್ಲವರ್ ಬೊಕ್ಕೆ ತೊಗೊಂಡೋಗಿ ನನ್ನ ಅಪ್ಪು ಸರ್ನ ಮೀಟ್ ಮಾಡ್ಲೇಬೇಕಮ್ಮ, ನಾನು ಅವ್ರಿಗೆ thanks ಹೇಳಲೇಬೇಕು, ನಾನು ಹಗ್ ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ರ ಬರ್ತಡೆಗೆ ಇವನು ಆರ್ಟಿಸ್ಟ್ ಅಂತ ಗೊತ್ತಿದ್ದು ಅವನು ಮಾಮೂಲಿ ಇದ್ರಲ್ಲೇ ಹೋಗ್ಬೋದಾಗಿತ್ತು. ಆದ್ರೆ ಸಾಮಾನ್ಯ ಜನರಲ್ಲಿ ಅವ್ನು ನಿಂತ್ಕೊಂಡು ಕ್ಯೂನಲ್ಲಿ ನಿಂತ್ಕೊಂಡು ಹೋಗಿ ಅವ್ರನ್ನ ಹಗ್ ಮಾಡ್ಕೊಂಡು ಬಂದು ಆ ಫೋಟೋಸ್ ಎಲ್ಲ ಇಟ್ಟಿದ್ದಾನೆ ಅವ, ಇಟ್ಕೊಂಡಿದ್ದ ಅವನು.
ಹ್ಮ್ ಹ್ಮ್
ಹಾಗೆ ಅದೊಂದಷ್ಟು ಆಯ್ತು. ಆ ಕಡೆ ಕಡೆಗೆ ಅವನು ಮಾತಾಡ್ಲಿಲ್ಲ ಫುಲ್ಲು. ಏನ್ ಮಾಡೋರು ಅಂದ್ರೆ ಅಲ್ಲೊಬ್ರು ಡಾಕ್ಟರ್ ನಾನು ಕೇಳೋದು, ಏನ್ ನನ್ನ ಮಗ ಸರಿ ಹೋಗ್ತಾನ, ಏನ್ ನನ್ನ ಮಗ ಸರಿ ಹೋಗ್ತಾನ ಅಂದ್ರೆ, ಕರಳೆ ಎಲ್ಲ ಏನಮ್ಮ ಸರಿ ಹೋಗ್ತಾರೆ ಅಷ್ಟೇ. ಅವ್ರಿಗೆ ಅವ್ರಿಗೆಲ್ಲ ಅವೆಲ್ಲ ಮಾಮೂಲಿ ಅಲ್ವಾ ಸರ್, ಅವ್ರಿಗೇನು ಆ
ಸರ್ ಹೆಂಗೆ ಅಂದ್ರೆ
ಕಲ್ಬಂಡೆ ಕಲ್ಬಂಡೆ.
ಎಮೋಷನ್ಸೇ ಇಲ್ಲ ಇರಲ್ಲ.
ಹ್ಮ್
ಹಾ,
ಹೆಂಗೆ ಅಂದ್ರೆ ಮಲಗಿರೋನು ಟೆಸ್ಟ್ ಮಾಡಕ್ ಬರೋದು ಕೆಲವೊಂದು ಟೆಸ್ಟು ಏನೋ ಬೋರ್ಡ್ ಇಡೋರು ಕೆಳಗಡೆ ಎಕ್ಸ್ರೇ ತರ ಏನೋ ಗೊತ್ತಿಲ್ಲ ಸರ್. ನಾನು ಇರ್ತಾ ಇದ್ದೆ I C ಯುಲಿ, ತಮಿಳಲ್ಲಿ ಮಾತಾಡೋರು, ಏನ್ ಈ ಹುಡುಗನ ಹಾಕೊಂಡು ಸಾಯಿಸ್ತಾವ್ರಲ್ಲ ಏಳು ಆಪರೇಷನ್ ಮಾಡಿ ಅಂತ.
ಹ್ಮ್
ಅವ್ನು ಕೇಳಿಸ್ಕೊಂಬಿಟ್ಟು, ಅಣ್ಣ ಹಿಂಗಂತವ್ರು ಏನೋ ಏನೋ ಹಿಂಗಂತವ್ರೆ, ಏಯ್ ಹಿಂಗೆಲ್ಲ ಇಲ್ಲ ಸುಮ್ಮನಿರೋ. ನಿಮ್ಗೆ ಗೊತ್ತಿಲ್ಲ ಸರ್, ನನಗೆ ಇಡೀ ಲೈಫಲ್ಲಿ ಅವನು ಅಣ್ಣ ಅಂದಿದ್ದೆ ಹಾಸ್ಪಿಟಲ್ ಸರ್.
ಹ್ಮ್
ಇಬ್ರು ಕಿತ್ತಾಡೋರು ಸರ್, ಇಬ್ರು ನಾರ್ಮಲ್ ಇಬ್ರು ಅವ್ರ ಇವ್ರು ಇದ್ ಮಾಡ್ಕೊಳ್ಳೋರು.
ಈ ಥರದ ಅದು ಬಾಂಡಿಂಗ್ ಅದು.
ಆದ್ರೆ ನಾನು ಎದುರುಗಡೆ ಹೇಳ್ತಾ ಇದೀನಿ ಅಂತಲ್ಲ ಸರ್, ನಾವಾದ್ರೂ ಒಂದ್ ನಾಲ್ಕೈದು ಸಲ ಸೆಂಟ್ರಲ್ ಮನೆಗೆ ಹೋಗ್ಬಿಟ್ಟು ಬಂದ್ವಿ. ಇವನು ಮೊದಲನೇ ದಿನ ಬೆಳಗ್ಗೆ ಕರ್ಕೊಂಡು ಹೋಗಿದ್ವಿ ನಾವು ಹಾಸ್ಪಿಟ್ಲಿಗೆ. ಮಧ್ಯಾಹ್ನ ಫೋನ್ ಮಾಡಿ ರಾಕಿನ ಅಡ್ಮಿಟ್ ಮಾಡ್ಕೊಳ್ತಾ ಇದೀವಪ್ಪ ಅಂತ. ಅವತ್ತು ಸಂಜೆ ಬಂದವನು ಅವ್ನು ಮತ್ತೆ ಮನೆ ಕರ್ಕೊಂಡ್ ಬರ್ದಾಗ್ಲೇ ಅವ್ನು ಬಂದಿದ್ದು.
ಹ್ಮ್
ಎಪ್ಪತ್ತೈದು ದಿನನೂ ಅವ್ನು ಹಾಸ್ಪಿಟ್ಲಲ್ಲಿ ಇದ್ದಾನೆ. ಹೇಳ್ತೀನಲ್ವ ಸರ್, ನಾನು ಎಷ್ಟೋ ಕಡೆ ಹೇಳಿದೀನಿ, ಆ ಲಕ್ಷ್ಮಣ ರಾಮನ್ ಸೇವೆ ಮಾಡಿದಾನೋ ಇಲ್ವೋ ಅಷ್ಟು ಸೇವೆ ಇವ್ನು ನನ್ನ ತಮ್ಮನ್ ಮಾಡ್ದ. ಅವನು ಅದನ್ನೇ ಹೇಳ್ತಾ ಇದ್ದ, ಅಮ್ಮ ನಾನು ಅಣ್ಣನ್ ನನ್ನ ಹತ್ರ ರಾತ್ರಿ ನೈಟ್ ಅಲ್ಲ ಅವ್ನ ಪಕ್ಕ ನಾನೇ ಮಲಗ್ತಾ ಇದ್ದೆ, ಇವ್ರು ಆಚೆ ಮಲಗೋರು. ಹೇಳೋಣ ಅಮ್ಮ ಅಣ್ಣ ದೊಡ್ಡದಾಗ್ಬೇಕು, ಇನ್ಮೇಲೆ ನಾನು ಕುತ್ಕೊಂಡು ನಾನು ಡ್ಯಾನ್ಸ್ ಎಲ್ಲ ಮಾಡೋಕ್ಕಾಗಲ್ಲ ಅಲ್ವಮ್ಮ, ನಾನು ಇದು ಮಾಡೋಕ್ಕಾಗಲ್ಲ ಅಲ್ವಮ್ಮ, ಆ್ಯಕ್ಟ್ ಮಾಡೋಕ್ಕಾಗಲ್ಲ ಅಲ್ವಮ್ಮ, ಏನ್ ಮಾಡ್ಲಿಲ್ಲ ಅಂದ್ರೆ ಬೇಡಮ್ಮ, ನಾನು ಒಂದು ಕಂಪ್ಯೂಟರ್ ಹಾಕೊಂಡು ಎಡಿಟಿಂಗ್ ಕಲಿತೀನಿ, ಆದ್ರೆ ಸಿನಿಮಾ ರಂಗದಲ್ಲೇ ಇರ್ತೀನಿ ನಾನು. ನಾನು ಹಂಗೆ ಕೂತ್ಕೊಂಡೆ, ಹಂಗೆ ಮೂಮೆಂಟ್. ಈಗ ಯಾವ್ದೋ ಒಂದು ಪಿಕ್ಚರ್ ಅಲ್ಲಿ ಪ್ರಭುದೇವ ಯಾವ್ದೋ ಒಂದು ಪಿಕ್ಚರ್ ಅವ್ನು ಕಾಲು ಹೋಗ್ಬಿಟ್ಟು ಅವನು ಸೊ ಸ್ಟೂಡೆಂಟ್ ಒಬ್ಬ ಎತ್ಕೊಂಡು ಅವನು ಬರೀ ಕೈ ಮೂಮೆಂಟ್ ಮಾಡ್ತಾನಲ್ಲಮ್ಮ ಡ್ಯಾನ್ಸ್, ಆ ಥರ ಕೈ ಮೂಮೆಂಟ್ ಅಲ್ಲೇ ಮಾಡ್ತೀನಿ. ನಂಗೆ ಡ್ಯಾನ್ಸ್ ಮಾಡ್ಬೇಕಮ್ಮ, ನನ್ನ ಮಕ್ಳಿಗೆ ಹೇಳ್ಕೊಡ್ಬೇಕಮ್ಮ ಅಷ್ಟು ಸರ್. ಇವಾಗಲೂ ನಂಬಲ್ಲ, ಅವನ ಅವ್ನ ಬರ್ತಡೇ ದಿನ ರಾಖಿ ಹಬ್ಬದ ದಿನ ಬಂದು ಫೋಟೋಗೆ ರಾಖಿ ಕಟ್ಬಿಟ್ಟು ಗಿಫ್ಟ್ ಕೊಟ್ಬಿಟ್ಟು ಹೋಗ್ತಾರೆ, ಫೋಟೋಗೆ ರಾಖಿ ಕಟ್ತಾರೆ.
ಫೋಟೋಗ್ರಾಫಿ ಕಟ್ತಾರೆ ಹೆಣ್ಮಕ್ಳು ಬರ್ತಾರೆ, ಫೋಟೋಗ್ರಫಿ ಕಟ್ತಾರೆ.
ಹೆಣ್ಣು ಮಕ್ಳು ಅಂದ್ರೆ ಅಷ್ಟು ಪ್ರೀತಿ ಸರ್ ಅವನಿಗೆ, ಅಷ್ಟು ಗೌರವ. ಯಾರು ಏನು ಹೆಣ್ಮಕ್ಳ ಬಗ್ಗೆ ಹೇಳ್ಬಾರ್ದು, ಏನು ಇದು ಮಾಡಬಾರ್ದು ಅಷ್ಟು. ಅವ್ನು ಧೂಮಪಾನ ಅಂತ ಒಂದು ಪಿಕ್ಚರ್ ಹೀರೋ ಆಗಿ ಮುಹೂರ್ತ ಆಯ್ತು, ಲೂಸ್ ಮಾದವರೆಲ್ಲ ಬಂದಿದ್ರು. ಅವತ್ತು ಅವ್ನ ಪೋಸ್ಟ್ ಇದೇ ತರ ಹಾಕಿದ್ರು ಹಾಕಿದ್ರು ನೋಡ್ಬಿಟ್ಟು ಹಿಂಗೆ ತಟ್ಬಿಟ್ಟು, ನೋಡಮ್ಮ ನಿನ್ ಮಗ ಹೀರೋ ಆಗ್ತಿದ್ದಾನೆ, ಇನ್ಮೇಲೆ ನೀನು ನಾನು ಹೇಳ್ತಿದ್ದಲ್ಲ ಆಶಾರಾಣಿ ಅಂತ, ಇನ್ಮೇಲೆ ರಾಣಿ ತರ ಇರ್ತೀಯಮ್ಮ ನೀನು ಅಂತ ನಾನು. ಆದ್ರೆ ಏನೇ ಆಗ್ಲಮ್ಮ, ಯಾವ್ದೇ ಕಾರಣಕ್ಕೆ ನೀನು ಅಳಬಾರ್ದು. ಎಷ್ಟೋ ಸರಿ ಅವ್ನು ಮಾತಾಡಕ್ ಆಗ್ತಿಲ್ಲ ಸರ್, ಕಣ್ಣಲ್ಲಿ ನೀರು ಬರ್ತೀನಿ ಒರ್ಸೋನು. ನಾನು ಅದಕ್ಕೆ ತುಂಬಾ ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತಿದ್ದೀನಿ, ಅಳ್ಬಾರ್ದು ಅಳ್ಬಾರ್ದು ಅಂತ. ಆದ್ರೆ ಎಲ್ಲೋ ಒಂದ್ ಕಡೆ ಇರುತ್ತಲ್ವ ಸರ್. ಇವರು ಇವನಿಗೆ ಮತ್ತೆ ನಮ್ಮ ಮನೆಯವ್ರಿಗೆ ಗೊತ್ತಿತ್ತು, ಹೇಳಿಲ್ಲ ಅಂತಾರೆ. ಬಟ್ ನನ್ಗೆ ಅವ್ನು ಮೊದಲನೇ ದಿನ ಅವ್ನು ಆಪರೇಷನ್ ಮಾಡಿ ಯಾವಾಗ ಹೇಳಿದ್ರು ಅವಾಗೇ ಗೊತ್ತಿತ್ತು ಸರ್ ನನ್ನ ಕೈಗೆ ಉಳಿಯಲ್ಲ ಅಂತ. ಯಾಕೆಂದ್ರೆ ನಾನು ಪೂಜೆ ಸ್ವಲ್ಪ ದೇವರು ಎಲ್ಲ ಮಾಡೋದು ಜಾಸ್ತಿ. ಅವಾಗ ದೀಪ ಹಚ್ಚಿ ಕೇಳೋವಾಗ ದೀಪ ಆರೋಯ್ತು ನನಗೆ. ಆಗ್ಲೇ ಅನ್ಕೊಂಡೆ ಏನೋ ಆಗ್ತಾ ಇದೆ ಇದು ಅಂತ. ಅಂದ್ರೆ ಎಲ್ಲೋ ಒಂದು ಆಸೆ ಇರುತ್ತಲ್ಲ ಸರ್. ಮತ್ತೆ ನಮ್ಮ ಮನೆಯವ್ರ ಫ್ರೆಂಡು ರೇವಣ್ಣ ಅಂತ ಒಬ್ರಿದ್ದಾರೆ, ಅವರು ಇಲ್ಲಿ ಗಾಣಿ ಆಂಜನೇಯನ ದೇವಸ್ಥಾನದಲ್ಲಿ ಯಾವಾಗ್ಲೂ ಹೋಗ್ತಾರೆ. ಅಲ್ಲೋಗಿ ಆಂಜನೇಯನ ಎದೆ ಮೇಲೆ ಇಟ್ಬಿಟ್ಟು ತಂದು ಕೊಟ್ಟಿದ್ದೀನಿ. ನಮಗೆಲ್ಲ ಇದೆ ಸರ್, ತಾಯ್ತಾನೆ ಇಲ್ಲ, ಕೈಯಲ್ಲಿ ಕೊಟ್ಟಿರೋ ತಾಯ್ತಾ ಇಲ್ಲ. ಇನ್ನೇನೋ ಒಂದಷ್ಟು ಪೂಜೆ ಮಾಡ್ತೀವಿ, ಮೃತ್ಯುಂಜಯ ಹೋಮ ಮಾಡಿಸಿ ಆರು ಗಂಟೆಗೆ ಬನ್ನಿ ಅಂತಾರೆ. ನಾವು ಐದುವರೆಗೆ ಹೋಗಿದ್ದೀವಿ, ಅವ್ರು ನಾಲ್ಕೂವರೆಗೆ ಪೂಜೆ ಮುಗಿಸ್ಬಿಟ್ಟಿದ್ದಾರೆ. ಈ ತರದ್ದು ಒಂದಷ್ಟು ಇನ್ಸಿಡೆಂಟ್ಗಳಾಯ್ತು.
ನಿಮಗೆ ಸಿಗ್ನಲ್ ಬಂದ್ಬಿಡುತ್ತೆ.
ಹ್ಮ್
ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಇವ್ರು ಹೋಗಿ ಅಡ್ಮಿಟ್ ಮಾಡಿದ್ದಾರೆ. ನಾನು ಬೈಕಲ್ಲಿ ಹೋಗ್ತಾ ಇದ್ದೀನಿ ಹಾಸ್ಪಿಟ್ಲಿಗೆ. ಅನಂತ್ ನಾಗ್ ಅವ್ರ ಫೋಟೋ ಕಾಣ್ತು. ಶಂಕರ್ ನಾಗ್ ಅವ್ರ ಅಣ್ಣ ಅನಂತ್ ನಾಗ್, ನನ್ನ ತಮ್ಮ ರಾಖಿ, ಆ ಥರ ಏನಾರು ಆಗ್ಬಿಡುತ್ತಾ?
ಹ್ಮ್
ಇನ್ಸ್ಟಿಂಕ್ಟ್.
ಅದೇ ಅದೇ ಅದೇ.
ಅವ್ರಿಗೂ ಅಣ್ಣ ತಮ್ಮ ಇಲ್ಲ, ನನಗೂ ತಮ್ಮ ಇಲ್ದಂಗೆ ಆಗ್ಬಿಡುತ್ತಾ? ಫಸ್ಟ್ ದಿನ ಅಡ್ಮಿಟ್ ಮಾಡಿರೋ ಸಾಯಂಕಾಲ ಹೋಗ್ಬೇಕಾದ್ರೆ ಫೀಲ್ ಆಗಿದ್ದು ನನಗೆ.
ಹೆಂಗಿವೆಲ್ಲ ಏನಕ್ಕೆ ಬರ್ತದು, ಹೆಂಗ್ ಬಂತದು?
ಆಮೇಲೆ ಹಾಸ್ಪಿಟ್ಲಲ್ಲಿ ನಮ್ಮನ್ನ ಮೆಂಟಲಿ ಹೆಂಗ್ ಪ್ರಿಪೇರ್ ಮಾಡ್ಬಿಟ್ರು ಅಂದ್ರೆ ಸರ್, ಒಂದಷ್ಟು ಇವರು ಸೈಕಲಾಜಿಸ್ಟ್ಗಳನ್ನೆಲ್ಲ ಕರೆಸಿ ಕೂರಿಸ್ತಾರೆ, ಒಂದು ಐದಾರು ಜನನ ನಮ್ಮನ್ನು ಕೂರಿಸ್ತಾರೆ. ಹೇಳಿ ನಿಮ್ಮ ಮಗನ ಬಗ್ಗೆ ನೀವು ಕೊಡೆ ಕಡೆವರೆಗೂ ಏನು ಮಾಡ್ಲಿಲ್ಲ, ನಮ್ಗಿನ್ನೂ ಅದ್ರ ಬಗ್ಗೆ ನಮ್ಗೆ ಗೊತ್ತಿದೆ ಸರ್, ಒಳಗಡೆ ನಾವು ಉಳಿಯಲ್ಲ ಅಂತ ನನಗೆ ಗೊತ್ತಿದೆ, ನನಗೆ ಗೊತ್ತಿಲ್ಲ ಅಂತ ಇವ್ರು ಅನ್ಕೊಂಡಿದ್ದಾರೆ, ಇವ್ರಿಗೆ ಅನ್ಬಾರ್ದು ನಾನು ಅನ್ಕೊಂಡಿದ್ದೀನಿ. ದಿನ ಹೋಗಲ್ಲ ಒಂದು ಚರ್ಚ್ ಇತ್ತು, ಕುತ್ಕೊಳ್ಳೋದು, ಅಳೋದು, ಬರೋದು, ಈ ಕಣ್ಣು ಒರ್ಸ್ಕೊಂಡು ಮುಖ ತೊಳ್ಕೊಂಡು ಬರೋದು, ಆ ಹಿಂಗೆಲ್ಲ ಏನೇನೋ ಆಸೆ ಕನಸುಗಳು ಇಟ್ಕೊಂಡಿದ್ದು ಹುಡುಗ ಹಿಂಗೆ ಆಗ್ತಿದ್ದಾನಲ್ಲ, ಏನ್ ಪಾಪ ಮಾಡಿದ್ವಿ, ಯಾವ ಜನ್ಮದಲ್ಲಿ ಯಾವ ತಾಯಿಗೆ ನಾನು ಅಯ್ಯೋ ಅನ್ಸಿದ್ದೆ, ಯಾವ ತಾಯಿ ಕರಳು ಕೊತ್ತಿದ್ದೆ, ನನ್ನ ಕರಳು ಇವತ್ತು ಹೋಗ್ತಾ ಇದೆಯಲ್ಲ ಅಂತ ತುಂಬಾ ಫೀಲ್ ಮಾಡ್ಕೊಂತಿದ್ದೆ ಸರ್ ಅವತ್ತು.
ಹ್ಮ್
ಆದ್ರೆ ಆ ಓಕೆ, ನಮ್ಮ ಅವನು ಅವನಿದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ, ಬಟ್ ಇವತ್ತು ಅವನಿಲ್ಲ ಅಂದ್ರೆ ಅವ್ನ್ ದೈಹಿಕವಾಗಿ ನಮ್ ಜೊತೆ ಇಲ್ಲ ಅಷ್ಟೇ. ಈಗಲೂ ಇಲ್ಲೇ ಕೂತಿದ್ದಾನೆ ಅಂತಾನೆ ಅನ್ಸ್ತಾ ಇದೆ, ಅಳ್ಬೇಡ ಅಂತಿದ್ದಾನೆ ಅನಿಸ್ತಾನೆ. ತುಂಬಾ ಕನಸುಗಳನ್ನ ಇಟ್ಕೊಂಡಿದ್ದು ಹುಡುಗ ಸರ್ ಅವನು, ಏನೋ ಒಂದ್ ಸಾಧನೆ ಮಾಡ್ಲೇಬೇಕು ಅಂತ.
ಸರ್, ಅವರು ಹಾಸ್ಪಿಟ್ಲ್ ಅವರು ತುಂಬಾ ಬುದ್ಧಿವಂತಿಕೆಯಿಂದ ಪ್ಲೇ ಮಾಡ್ತಾರೆ ಸರ್.
ಹ್ಮ್
ಈ ತರ ಇನ್ಸಿಡೆಂಟ್ ಆದಾಗ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳು ತುಂಬಾ ಬುದ್ಧಿವಂತಿಕೆಯಿಂದ ಪ್ಲೇ ಮಾಡ್ತಾರೆ.
ಹ್ಮ್
ನಮ್ಗೆ ಇವಾಗೆಲ್ಲ ಅನಲೈಸ್ ಮಾಡ್ಬೇಕಾದ್ರೆ ಯಾಕೆ ಹಿಂಗೆಲ್ಲ ಮಾಡಿದ್ರು ಅವಾಗ ಗೊತ್ತಿಲ್ಲ ಸರ್, ನಿಮ್ಗೆ ಗೊತ್ತೇ ಆಗಲ್ಲ. ನೀವು ಒಂಥರ ಏನಂತೀರ, ಏನ್ ಮಾಡ್ತಾ ಇದೀವಿ, ಏನ್ ನಡೀತದೆ, ಏನು ನೀವು ಕರೆಕ್ಟ್ ಡಿಸಿಷನ್ ತಗೊಳಕ್ ಏನು ಅವ್ನು ಉಳಿಬೇಕಷ್ಟೇ ಅನ್ನೋದಷ್ಟೇ ಇಂಟೆನ್ಷನ್ ಇರುತ್ತೆ. ಮಾಡ್ತಾ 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 ಲಾಸ್ಟಿಗೆ ನಾನು ನಮ್ಮ ಅಪ್ಪ ಏನಾರು ಕೊಟ್ಟು ಹೋಗ್ಲಿ ಕಳಿಸ್ಬಿಡಿ ಅಂತ ನಾನು ನಮ್ಮ ಅಪ್ಪ ಸಪ್ರೇಟ್ ಹೋಗಿ ಕೇಳೋದು. ಹೋಗಿ ಇಂಜೆಕ್ಷನ್ ಏನಾರ ಹಂಗ್ ಮಾಡೋಕ್ಕಾಗಲ್ಲ. ಬಟ್ ಲಾಸ್ಟಿಗೆ ಹಂಗೆ ಹಂಗೆ ಮಾಡಿದ್ವಿ ಇನ್ the sense ಅವನು ಮೂರ್ ದಿನ ಮಾತಾಡಿಲ್ಲ.
ಹೌದು ಸರ್, ಅವನು ನಾಲ್ಕು ಮೂರು ಫುಲ್ಲು ಕಾನ್ಶಿಯಸ್ ಇಲ್ಲ ಸರ್ ಅವನು. ಮಾತು ಅಂದ್ರೆ ವೆಂಟಿಲೇಟರ್ ಉಸಿರಾಡ್ತಿದ್ದಾನೆ, ಅದುವರೆಗೂ ಕಣ್ಬಿಟ್ಟು ಸನ್ನೆ ಮಾಡೋನು ಇಲ್ಲ, ಫುಲ್ಲು ನಿಧಾನ ಅಷ್ಟೇ ಇಲ್ಲ.
ಹ್ಮ್ ಹ್ಮ್
ನಾನು ಆ ಡಾಕ್ಟರ್ನ ಹೋಗಿ ಕೇಳಿ ಏನು ಒಂದ್ ಸ್ವಲ್ಪ ನಾನು ಮಾತಾಡ್ಬೋದಾ ಅಂದ್ರೆ, ಆ ಡಾಕ್ಟರ್ ಹೇಳ್ತಾಳೆ ನನ್ಗೆ ಗೊತ್ತಾಗಲ್ಲ ಲ್ಯಾಂಗ್ವೇಜ್ ಅಂತ, ಇಂಗ್ಲೀಷಲ್ಲಿ ಹೇಳ್ತಾಳೆ, ನಮ್ಗೆ ಅರ್ಥ ಆಗಲ್ವೇನೋ ಅಂತ. ಅದೊಂದು ಇಂಜೆಕ್ಷನ್ ಫೋರ್ಟೀನ್ ಫಿಫ್ಟೀನ್ ಸಿಕ್ಸ್ಟೀನ್ ಕೊಡು ಏನಂತೆ ಅಂತ ಒಂದು ಕೇರ್ಲೆಸ್ ಆಗಿ ಹೇಳ್ಬಿಟ್ಟು ಹೋಗ್ತಾರೆ. ಅವತ್ತು ಅವ್ರು ಕಾಲು ಹಿಡ್ಕೊಂಡು ಹತ್ತಿದ್ದೀನಿ ಸರ್, ಇವ್ರಿಬ್ರು ಇರ್ಲಿಲ್ಲ. ಒಂದು ಸಲ ನನ್ನ ಮಗನ ಹತ್ರ ಮಾತಾಡ್ತೀನಿ, ಇಂಜೆಕ್ಷನ್ ಬೇಡ, ಒಂದು ಅರ್ಧ ಗಂಟೆ ಬಿಡಿ ಅಂತ. ಸರಿ ಅವರು ಈ
ಇಲ್ಲ ಇಂಜೆಕ್ಷನ್ ಬೇಡ ಇನ್ the sense ಏನಂದ್ರೆ ಅವರು ಬೇಕು ಅಂತ ಅಲ್ಲ, ಬೇಕು ಅಂತ ಏನೋ ಮಾಡಿದ್ರು ಅಂತ ಹೇಳ್ತಾರೆ. ಈ ಪಾಯಿಂಟಿಗೆ ನಾನು ಹೇಳ್ತಾರೆ ತಪ್ಪೆಲ್ಲ ಮಾಡಿದ್ರಿಲ್ಲ ಬಿಡಿ. ಈ ಪಾಯಿಂಟ್ಗೆ ಅವನು ಎದ್ದಿದ್ರೆ ಆಗಲ್ಲ,
ಕಾನ್ಶಿಯಸ್
ಹ್ಮ್
ಅವ್ನಿಗೆ ನೋವು ತಡೆಯಕ್ ಆಗಲ್ಲ, ಅವ್ನ ಅವ್ನು ಮಲಗಿಸ್ಲೇಬೇಕು. ಲಾಸ್ಟಲ್ಲಿ ಅವ್ನು ಉಸಿರು ಕಳಿಬೇಕಾದ್ರೂ ಏನು ಅಟ್ಲೀಸ್ಟ್ ಅಣ್ಣ ಅಪ್ಪ ಏನು
ಏನಿಲ್ಲ ಸರ್, ಏನಿಲ್ಲ.
ಹ್ಮ್
ಅವತ್ತು ನಾನು ಒಂದ್ಸರಿ ಏನ್ ಮಾಡಿದ್ರು, ಇವ್ರು ಇರ್ಲಿಲ್ಲ, ಇವ್ರು ಊಟ ಏನೋ ತರ್ತೀನಿ ಅಂತ ಹೋಗಿದ್ದಾರೆ. ಆ ಡಾಕ್ಟರ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವ್ರು ಏನ್ ಮಾಡಿದ್ರು, ಇಂಜೆಕ್ಷನ್ ಆ ಯಮ್ಮನ್ ಸ್ವಲ್ಪ ಅಯ್ಯೋ ಅನ್ನಿಸ್ತೋ ಏನೋ, ಲೇಡಿ ಡಾಕ್ಟರ್ ಒಬ್ರು ಬೇರೆಯವರು, ಸರಿ ಕೊಡ್ಬೇಡ ಅಂದ್ರು. ಆ ಟೈಮ್ ಕೊಡ್ಬೇಕಾಗಿದ್ದ ಇಂಜೆಕ್ಷನ್ ಕೊಟ್ಟಿಲ್ಲ. ಅದಾದ್ಮೇಲೆ ಅರ್ಧ ಗಂಟೆಗೆ ಸ್ವಲ್ಪ ಕೈ ಕಾಲು ನಾನು ಹಿಂಗೆ ಇಟ್ಕೊಂಡೇ ಇರ್ತಿದ್ದೆ, ಅವನ ಹತ್ರ ಮಾತಾಡ್ತಿದ್ದೆ, ಏನ್ ಬ್ಲ್ಯಾಕ್ ಬೋಂಡ ಏನಪ್ಪ ಹಂಗಪ್ಪ ಹಿಂಗಪ್ಪ ಅಂದಾಗೆಲ್ಲ ಹಿಂಗ ಅನ್ನೋನು ಹಿಂಗನ್ನೋನು ಅಷ್ಟೇ ಸರ್, ಸಿಗ್ನಲ್ ಇನ್ನೇನಿಲ್ಲ.
ಹ್ಮ್
ನಾನು ಅಳಲ್ಲ ಕಣೋ, ಏನಾದ್ರೂ ಅಳಲ್ಲ ಕಣೋ ಹಿಂಗನ್ನೋನು ಅಷ್ಟೇ ಆಗ್ತಾ ಇದ್ದಿದ್ದು. ಕಡೆಗೆ ನಾನು ಹಂಗೆಲ್ಲ ಇದ್ದಾಗ ಸ್ವಲ್ಪ ಜೋರಾಗಿ ಹಿಂಗೆ ಅಮ್ಕಕ್ ಸ್ಟಾರ್ಟ್ ಮಾಡಿದ್ನಲ್ಲ ಅಂತ ನೋಡಿದ್ರೆ ಸ್ವಲ್ಪ ಸ್ವಲ್ಪ ಕಣ್ಬಿಡಕ್ ಶುರು, ಏನಪ್ಪ ಏನಪ್ಪ ಅಂದ್ರೆ ಆ ಅದು ಉಸಿರು ಬಿಡಂಗ್ ಮಾಡಿ ಬಿಡಂಗ್ ಮಾಡಿ ಆ ನೋವು ಏನೋ ಏನೋ ಗೊತ್ತಿಲ್ಲ ಸರ್. ಅದಂತೂ ಯಾವ ತಾಯಿಗೂ ಬೇಡ ಆ ಕಷ್ಟ.
ಆ ಹೆಂಗ್ ಮಾಡ್ಬಿಟ್ಟ ಅಂದ್ರೆ ಕಡೆಗೆ ನಾನೇ ಕಿಚ್ಚಿ ಇಂಜೆಕ್ಷನ್ ಕೊಡಿ, ನನ್ ಮಗ ಒದ್ದಾಡ್ತೀನಿ, ಇಂಜೆಕ್ಷನ್ ಕೊಡಿ, ಪ್ಲೀಸ್ ಕೊಡಿ, ಪ್ಲೀಸ್ ಕೊಡಿ ಅಂತ ಕಿರಿಸ್ತಾ ಇದ್ದೀನಿ. ಆ ಒಂದ್
ಪೇನ್ ಕಿಲ್ಲರ್ಸ್ ಕೇಳ್ತಾ ಇದ್ದ ಸರ್ ಅವನು, ಪ್ಲೀಸ್
ಹ್ಮ್
ಹಂಗ ಹಂಗೆ ಬಿಹೇವ್ ಮಾಡ್ಬಿಟ್ಟ ಸರ್ ಅವನು.
ಪ್ಲೀಸ್
ಆ ಟೈಮಲ್ಲಿ ಕೊಟ್ರು. ಆಮೇಲೆ ಅವತ್ತು ಜ್ಯೂಸ್ ತರಕ್ಕೆ ನನ್ನ ತಮ್ಮ ಹೋಗಿದ್ದ, ನಾನು ಒಂಬತ್ತು ದಿನ ನವರಾತ್ರಿ ಸರ್ ಉಪವಾಸ ಮಾಡ್ತಾ ಇದ್ದೀನಿ ನನ್ನ ಮಗ ಉಳಿಲಿ ಅಂತ. ಆ ತಕ್ಷಣ ಇದಾಗ್ತಾ ಇದೆ, ಗೊತ್ತಾಗೋಯ್ತು, ಕಮ್ಮಿ ಆಗ್ತಾ ಇದೆ ಒಂದು ಇದು ಅಂತ ಅಂದಿದ ತಕ್ಷಣ ವೆಂಟಿಲೇಟರ್ಲೇನೆ ಯಾರ್ಯಾರಿದ್ವಿ ಒಂದೊಂದು ಒಂದ್ ಮಾತಂತೂ ಆಡ್ಲಿಲ್ಲ, ಒಂದೊಂದು ನೀರಾದ್ರೂ ಕುಡಿಸ್ರಪ್ಪ ಅಂತ ಹಂಗೆ ಬಾಯಿಗೆ ಹಂಗಂಗೆ ನೀರ್ ಬಿಟ್ವಿ, ಹಂಗೆ ಮಲಗ್ಬಿಟ್ವಿ.
ನೀಟಾಗಿ ಮಲಗಿದ್ದೆ.
ಎಪ್ಪತ್ತೈದು ದಿನ ಹಾಸ್ಪಿಟಲ್.
ಎಪ್ಪತ್ತೈದು ದಿನ, ಹತ್ತು ದಿನ ಚೆನ್ನಾಗಿ ಆರಾಮಾಗಿ ಓಡಾಡ್ಕೊಂಡಿದ್ದೆ. ಇನ್ನು ಅರವತ್ತೈದು ದಿನ ಹೇಳಿದ್ನಲ್ಲ ಸರ್, ನರಕ. ನಾವ್ ನಾವಾಗಿರ್ಲಿಲ್ಲ. ಅದ್ರ ಮಧ್ಯೆ ನನಗೆ ತಮಿಳ್ದೊಂದು ಶೂಟಿಂಗ್ ಸಿಕ್ತು, ಹೋಗ್ಬೇಕಲ್ಲಿ. ಅಲ್ಲಿ ಏನಾದ್ರು ಹುಚ್ಚಿ ತಾಯಿನ ಕಳ್ಕೊಂಡಿರೋ ಮಗುನ್ ಕಳ್ಕೊಂಡು ಹುಚ್ಚಿ ಕ್ಯಾರೆಕ್ಟ್ರು, ತಾಯಿ ಮಗನ್ಗೋಸ್ಕರ ಹಂಬಲ್ಸೋ ಕ್ಯಾರೆಕ್ಟರ್ ನಾನು ಹೆಂಗ್ ಕ್ಯಾರಿ ಓವರ್ ಮಾಡಿರ್ಬೇಕು. ಆಮೇಲೆ ಇನ್ನೊಂದು ಏನು ನಾನ್ ತಿಳ್ಕೊಂಡಿದ್ದು ಇನ್ನೊಂದು ಏನು ಅಂದ್ರೆ ಸರ್, ಈಗ ಮೆಡಿಕಲ್ ಕಾಲೇಜು ಪ್ಲಸ್ ಇದಿರುತ್ತಲ್ಲ ಅಂತ ಕಡೆ ದಯವಿಟ್ಟು ಹೋಗ್ಬಾರ್ದು.
ಹ್ಮ್
ಯಾಕೆ ಅಂದ್ರೆ ಸರ್, ನೀವು ಎಲ್ಲೇ ತಗೊಳ್ಳಿ, ಅಲ್ಲಿ ಅವ್ರಿಗೆ ಪೇಷಂಟ್ಗಳು ಸಿಗೋ, ಇವಾಗ ನಮ್ಗೆ ಏನೋ ಒಂದು ಹಲ್ಲಿಂದ ಇದಾಗಿದೆ ಅಂತಂದ್ರೆ ನಾನು ಪೇಷಂಟ್ ಬೇಕು ಅವ್ರಿಗೆ, ಅವ್ರಿಗೆ ಎಕ್ಸ್ಪೆರಿಮೆಂಟ್ ಮಾಡಕ್ಕೆ, ಪ್ರಯೋಗ ಮಾಡೋಕ್ಕೆ ಬೇಕು ಅವ್ರಿಗೆ.
ಪ್ರಯೋಗ.
ಏನೂ ಇಲ್ಲ ಸರ್, ಅವ್ರಿಗೆ ಎಮೋಷನಲ್ ಇಲ್ಲ, ಏನಿಲ್ಲ. ಅವ್ರಂದ್ರೆ ಕಲ್ಲು ಬಂಡೆಗಳು, ಅವ್ರಿಗೆ ಏನು ಗೊತ್ತಾಗಲ್ಲ. ಅವ್ರ ಕಣ್ಣು ಅವ್ರ ಕೈ ಅವ್ರ ಕಣ್ಣು ಚುಚ್ಚುತ್ತಲ್ಲ, ಆಗ್ಲೇ ಅವ್ರಿಗೆ ಗೊತ್ತಾಗೋದು. ಆದ್ರೆ ಸಾಮಾನ್ಯ ಜನಗಳು ಏನ್ ಅನುಭವಿಸ್ತಾರೆ, ಅವ್ರ ಮೇಲೆ ಏನ್ ನೋವಾಗುತ್ತೆ, ಏನ್ ಇದಾಗುತ್ತೆ ಏನು ಗೊತ್ತಿಲ್ಲ. ಎಷ್ಟು ಇದಾಗೋಯ್ತು ಅಂದ್ರೆ ಸರ್, ಇವನು ಮಲಗ್ಬಿಟ್ಟ ಅಂತಂದಾಗ ಇವನು ಎಷ್ಟು ಅಲ್ಲಿರೋ ನರ್ಸ್ಗಳು, ನಾನು ಹೇಳಿದ್ನಲ್ಲ ಎಲ್ಲ ಈ ತರ ಇರ್ತಾರೆ, ಬಟ್ ನರ್ಸ್ಗಳು ಅಲ್ಲಿ ನೈಟ್ ಡ್ಯೂಟಿ ನರ್ಸ್ಗಳು, ಸೆಕ್ಯೂರಿಟಿಗಳು, ಅಲ್ಲಿ ಆಯಾಗಳು, ಅವನ್ನೆಲ್ಲ ಎಷ್ಟು ಫ್ರೆಂಡ್ಸ್ ಮಾಡ್ಕೊಂಡಿದ್ದ ಅಂದ್ರೆ ಸರ್, ಅವ್ನು ಮಲಗಿದ ತಕ್ಷಣ ನನಗೇನು ತಲೆ ಹೊಡ್ಲಿಲ್ಲ.
ಹ್ಮ್
I C ನಲ್ಲಿ ಹೋಗಿದ್ದವನು I T U ಅಂತ ಒಂದಿತ್ತಲ್ಲ, ಅಲ್ಲಿ ಹೋದೆ. ಹೋಗ್ಬಿಟ್ಟು ಅಲ್ಲಿರೋರಿಗೆಲ್ಲ ಕೈ ಮುಗ್ದು ನನ್ನ ಮಗನ್ ಚೆನ್ನಾಗಿ ನೋಡ್ಕೊಂಡ್ರಮ್ಮ, ಆಮೇಲೆ ಅವ್ನು ಇಲ್ಲ ಅಂದೆ ಅಷ್ಟೇ ಸರ್. ಡ್ಯೂಟಿ ಡ್ಯೂಟಿ ಎಲ್ಲ ಬಿಟ್ಟು ಎಲ್ಲ ಹಿಂದೆ ಓಡ್ ಬಂದ್ಬಿಟ್ರು, ಅಷ್ಟು ಓಡ್ ಬಂದ್ಬಿಟ್ರು.
ಹಾಗೆ ಕಟ್ಟಾಗಿದ್ದು.
ನಮ್ಗೆ ಯಾವತ್ತೋ ಗೊತ್ತಿತ್ತು, ನಿಮ್ಗೆ ಹೇಳಿದೆ, ನನಗೆ ಗೊತ್ತಿತ್ತು ಸರ್, ನಮಗೂ ಗೊತ್ತಿತ್ತು. ಅದೆಲ್ಲ ಒಂದ್ ಸಣ್ಣ ಆಸೆ, ಒಂದ್ ಭರವಸೆ ಒಂದಿರುತ್ತಲ್ಲ.
ಹ್ಮ್